ಒಂದಷ್ಟು ಜನ ಅಷ್ಟು ದುಡ್ಡು ಮಾಡಿದ್ಲು, ಇಷ್ಟು ದುಡ್ಡು ಮಾಡಿದ್ಲು, ಸ್ಕ್ಯಾನರ್ ಹಾಕಿ ಅಂತ ಹೇಳಿ ಕೆಟ್ಟದಾಗಿ ಕಮೆಂಟ್ ಮಾಡಿರೋ ನನ್ನ ಮಕ್ಕಳ ನೋಡ್ಕೊಳ್ಳಿ ಒಂದ್ಸಾರಿ. ಈ ವಿಡಿಯೋ ಕಂಪ್ಲೀಟಾಗಿ ನೋಡ್ಕೊಂಡು ಸಾಯಿರಿ. ಯಾಕಂದರೆ ಅವರಿಗೆ ಬೈಬಾರ್ದು ಅಂತ ಅನ್ಸಿದ್ರು ನಂಗೆ ಬೈಬೇಕು ಅಂತ ಅನ್ನಿಸ್ತೈತೆ ಈ ವಿಡಿಯೋದಲ್ಲಿ. ಯಾಕೆ ಅಂದರೆ ಅವ್ರು ಹೇಳಿರೋ ಪ್ರಕಾರ ಒಂದಷ್ಟು ದುಡ್ಡು ಸಿಕ್ಬಿಟ್ಟಿದೆ ನನಗೆ, ನಾನು ಎತ್ಕೊಂಡು ಎಲ್ಲೋ ಏನೋ ಶೋಕಿ ಮಾಡ್ತಾಯಿದ್ದೀನಿ ಅಂತ ಅನ್ಕೊಬಿಟ್ಟಿದ್ದಾರೆ ಅವರು. ಸಿಕ್ಕಿರೋ ದುಡ್ಡೆಲ್ಲ ಹಿಂಗೆ ಮೋಸ ಹೋಗಿ ಸತ್ತಿದ್ದೀನಿ ನಾನು. ಈ ನನ್ನ ಮಕ್ಳಿಗೆ ಅರ್ಥ ಆಗಲ್ಲ, ಸುಮ್ಮ ಸುಮ್ಮನೆ ಕಮೆಂಟ್ಗಳಾಗಿ ಸಾಯ್ತೀರ, ಬಂದು ನೋಡ್ಕೊಂಡು ಸಾಯಿರಿ ಈ ವಿಡಿಯೋನ. ನಾನು ನಿನ್ನೆ ಒಂದು ಹಾಕಿರೋ ವೀಡಿಯೋಗೆ ಕಮೆಂಟ್ಸ್ ನೋಡ್ತಾ ಇದ್ದೆ. ಯಾರೋ ಒಬ್ಬರು, ಯಾರಂತ ಗೊತ್ತಿಲ್ಲ ನನಗೂ, ಒಂದಷ್ಟು ನನ್ನ ವಿರುದ್ಧವಾಗಿ ಕಮೆಂಟ್ಸ್ಗಳನ್ನ ಹಾಕಿದರು. ಆ ಕಮೆಂಟ್ಸ್ ಕೆಳಗಡೆ ಒಂದು ಮೆನ್ಷನ್ ಕೂಡ ಮಾಡಿದರು, ಮನೆ ಕಟ್ಟೋ ವಿಷಯವಾಗಿ ದುಡ್ಡು ಬೇರೆಯವ್ರ ಹತ್ರ ಪಬ್ಲಿಕ್ಕಿಂದ ದುಡ್ಡು ತಗೊಂಡು ಏನು ಮಾಡಿದ್ರು ಏನು ಕತೆನೋ ಅನ್ನೋ ಥರ ಒಂದು ಕಮೆಂಟ್ ಇತ್ತು. ಸೊ ಈ ಕಮೆಂಟ್ಗೆ ನಿಜವಾಗ್ಲೂ ಆನ್ಸರ್ ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ಇಷ್ಟು ದಿನ ಏನು ಕತೆ ಆಯಿತು ಅನ್ನೋದು ನಾನು ಎಲ್ಲೂ ಶೇರ್ ಮಾಡಲಿಲ್ಲ. ಸೊ ಅಮೌಂಟ್ ಬಂದಾದಮೇಲೆ ಏನಾಯಿತು ಕತೆ, ಕ್ಯೂ ಆರ್ ಕೋಡು ಸ್ಕ್ಯಾನ್ ಮಾಡೋದಕ್ಕೆ ಅಂತಲೇ ಹಾಕಿದ್ದೆ ನಾನು. ಒಂದಷ್ಟು ಜನ ಎಲ್ಪು ಕೂಡ ಮಾಡಿದ್ದಾರೆ. ಯಾವುದೋ ಒಂದು ವೀಡಿಯೋದಲ್ಲಿ ಅದು ಕತೆ ಏನಾಯಿತು ಅಂತ ಒಂದೇ ಒಂದು ಲೈನಲ್ಲಿ ಹೇಳಿದೆ, ಬಟ್ ಡೀಟೇಲಾಗಿ ಏನಾಯಿತು ಅಂತ ಹೇಳೋಕ್ಕೆ ಇವತ್ತವರೆಗೂ ಆಗಲಿಲ್ಲ. ಬಟ್ ಇವ್ರು ಹಾಕಿರೋ ಒಂದು ಕಮೆಂಟು ಒಳ್ಳೇದಾಯಿತು. ಇದನ್ನು ಒಂದು ಎಕ್ಸ್ಪ್ಲೇಷನ್ ಕೊಡೋದಕ್ಕೆ ಒಂದು ಇದೊಂದು ಕಮೆಂಟು ನನಗೆ ಉತ್ತರ ಕೊಡೋದಕ್ಕೆ ಒಳ್ಳೇದಂತ ಅನ್ನಿಸ್ತು. ಸೊ ಹಂಗಾಗಿ ಏನಾಯಿತು ಕತೆ, ಆ ಮನೆ ಕಟ್ಟಕ್ಕೆ ಹೋಗ್ತೀನಿ, ಅಲ್ಲಿ ನನ್ನ ತಮ್ಮ ಅಪೋಸ್ ಮಾಡಿ ಮನೆ ಕಟ್ಟಬಾರ್ದು ಅಂತ ಹೇಳಿ ಸ್ಟೇಷನ್ ಕಂಪ್ಲೇಂಟ್ ಮಾಡಿ, ಸೊ ಅದೇನು ಅಂದರೆ ದನಗಳಿಗೆ ಅಂತ ಕಟ್ಟಿರೋವಂಥ ಒಂದು ಶೆಡ್ಡು, ಆ ಶೆಡ್ ಒಳಗಡೆ ಒಂದು ಡೋರ್ ಇಟ್ಕೊಂಡು ನನಗೆ ಬೇಕಾಗಿರೋ ಫೆಸಿಲಿಟಿ ಮಾಡ್ಕೊಳ್ಳೋಣ ಅಂತ ನಮ್ಮ ಅಪ್ಪನ ಮನೆ ಹತ್ರ ಹೋಗಿದ್ದಿದ್ದು ನಾನು. ಸೊ ಅಲ್ಲಿ ನನಗೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಬಿಡಲಿಲ್ಲ ಅವನು, ನನ್ನ ತಮ್ಮ. ನನ್ನ ಹತ್ರನೇ ದುಡ್ಡು ಇಸ್ಕೊಂಡು ಅವ್ನ ಮನೆ ಕಟ್ಕೊಂಡು ಆರಾಮಾಗಿ ಇವತ್ತಿದ್ದಾನೆ, ಚೆನ್ನಾಗಿದ್ದಾನೆ ಅವನು. ನನ್ನನ್ನು ಬೀದಿಲಿ ಬಿಟ್ಟರು. ಸೊ ಇನ್ನು ವೇಸ್ಟಾಗಿ ಬಿದ್ದಿರೋ ಅಂಥ ಒಂದು ಹಸು ಕಟ್ಟೋ ಜಾಗದಲ್ಲಾದರೂ ನಾನು ಉಳ್ಕೊಳ್ಳೋಣ ಅಂತ ಹೋಗಿದ್ದಕ್ಕೆ ಅಲ್ಲಿ ಬಿಡಲಿಲ್ಲ. ಸೊ ಹಿಂಗಾಗಿ ಪಬ್ಲಿಕ್ ಕೊಟ್ಟಿರೋ ದುಡ್ಡೆಲ್ಲ ನಂಗೆ ವೇಸ್ಟ್ ಆಯಿತು. ಯಾಕೆ ಅಂತ ಹೇಳಿದ್ರೆ ನನಗೆ ಫೇಸ್ಬುಕ್ಕಲ್ಲಿ ಒಬ್ಬರು ಒಂದು ಲೇಡಿ ಪರಿಚಯ ಆಗ್ತಾರೆ. ನೋಡಿ, ಗೊತ್ತಿರೋರೇ ಮೋಸ ಮಾಡ್ತಾರೆ ಅಂದರೆ ಈಗ ಗೊತ್ತಿಲ್ಲದವರು ಒಂದು ಎರಡು ದಿನ ನಮ್ಮ ವಿಷಯ ತಿಳ್ಕೊಂಡು ಮೋಸ ಮಾಡಲ್ವ ಅವ್ರು ನಮಗೆ? ಸೊ ಹಿಂಗಾಗಿ ಆ ಲೇಡಿಗೆ ನಾನು ಐವತ್ತು ಸಾವಿರ ಪೇಮೆಂಟ್ ಮಾಡ್ತೀನಿ. ಎಷ್ಟು ನಂಬಿಕೆ ಬರ್ಸ್ತಾರೆ ಅಂದರೆ, ನಾವು ಮನೆ ಕಟ್ಕೊಟ್ಬಿಡ್ತೀವಲ್ಲಿ, ಇಷ್ಟಾಗುತ್ತೆ ದುಡ್ಡು, ಅದಕ್ಕೇನು ಖರ್ಚಾಗಲ್ಲ, ಯಾಕಂದರೆ ರೂಫ್ ಇದೆ, ಗೋಡೆ ಎಲ್ಲ ಇದೆ, ಒಳಗಡೆ ಒಂದು ಸಿಮೆಂಟ್ನೆಲ್ಲ ಮಾಡಿಬಿಟ್ಟು ನಿಮಗೆ ಬೇಕಾಗಿರೋ ಥರ ನಾವು ಒಂದು ಫೆಸಿಲಿಟಿ ಮಾಡ್ತೀವಿ, ನೈಂಟಿ ಫೈವ್ ತೌಸಂಡು ಖರ್ಚಾಗುತ್ತೆ ಅಂತ ಹೇಳಿದರು. ಸೊ ಡೋರ್ ತಗೊಂಡೋಗಿ ಆಲ್ರೆಡಿ ಹತ್ತು ಸಾವಿರ ಕೊಟ್ಟು ಯಾರ ಕೈಲೋ ಹಾಕಿಸ್ದೆ. ಆ ಡೋರ್ ಕೂಡ ಒಬ್ಬ ಮನ್ ಮನುಷ್ಯ ಮೋಸ ಮಾಡ್ದ ನನಗೆ. ತುಂಬ ಜನ ಮೋಸ ಮಾಡಿದ್ದಾರೆ ನನಗೆ. ಅದನ್ನ ಎಲ್ಲ ರೀತಿಲಿ ಹೇಳ್ಕೊಂಡಿಲ್ಲ ನಾನು ಅಷ್ಟೇ. ಬಟ್ ಈ ವಿಷಯ ಯಾಕೆ ಹೇಳಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಒಂದಷ್ಟು ಜನ ನನಗೆ ದುಡ್ಡು ಪೇ ಮಾಡಿದ್ದಾರೆ, ಆದರೆ ಏನಾಯಿತು ಎತ್ತಾಯಿತು ಅನ್ನೋದು ಅವ್ರಿಗೆ ಇಲ್ಲಿವರೆಗೂ ವಿಷಯ ಗೊತ್ತಾಗಿಲ್ಲ. ಸೊ ಹಂಗಾಗಿ ಈ ವಿಷಯನ ಹೇಳಲೇಬೇಕು ನಾನು, ಅದಕ್ಕೆ ಬಂದಿರೋದು. ಸೊ ಆ ಲೇಡಿಗೆ ಐವತ್ತು ಸಾವಿರ ಪೇ ಮಾಡ್ತೀನಿ. ಆ ಲೇಡಿ ಇನ್ನೊಬ್ರನ್ನ ಆ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಮೇಸ್ತ್ರಿನ ಕರ್ಕೊಬರಕ್ಕೆ ಹೋಗ್ತಾರೆ. ಆ ಮೇಸ್ತ್ರಿಗೆ ಒಂದಿಬ್ಬರನ್ನ ಕರ್ಕೊಬಂದು ಒಂದಿನ ಕೆಲಸ ಮಾಡ್ತಾರೆ. ಎರಡನೇ ದಿನನೂ ವೀಡಿಯೋ ಮಾಡ್ತೀನಿ. ಆ್ಯಕ್ಚುಲಿ ಅದು ಪ್ರೂಫ್ ಹೆಂಗಿದೆ ಅಂದರೆ, ನಾನು ವೀಡಿಯೋ ಮಾಡೋದ್ರಿಂದ ಅವರು ಒಂದಿನ ಕೆಲ್ಸಕ್ಕೆ ಬಂದರು, ಎರಡನೇ ದಿನಕ್ಕೆ ಬಂದು ಒನ್ ಅವರ್ ಕೆಲಸ ಮಾಡೋ ಹೊತ್ತಿಗೆ ನನ್ನ ತಮ್ಮ ಬಂದು ಅಲ್ಲಿ ನಿಲ್ಲಿಸ್ದ ಕೆಲಸನ. ಇಷ್ಟೇ ಪ್ರೂಫ್ ಇರೋದು. ಆ ವಯ್ಯ ಮೂರು ದಿನ ಕೆಲಸ ಮಾಡಿದ್ದೀವಿ ಅಂತ ಹೇಳಿ ನನಗೆ ಐವತ್ತು ಸಾವಿರದಲ್ಲಿ ಮೂವತ್ತೇಳು ಸಾವಿರ ಲೆಕ್ಕ ತಪ್ಪು ಲೆಕ್ಕ ಬರೆದು ಕಳಿಸಿದ್ದಾರೆ ನನಗೆ. ಸೊ ಅದನ್ನು ಸ್ಕ್ರೀನ್ ಮೇಲೆ ಕೂಡ ನಾನು ಹಾಕ್ತೀನಿ, ಅವ್ರು ಏನೇನು ಲೆಕ್ಕ ಕೊಟ್ಟಿದ್ದಾರೆ ಅಂತ. ಅಲ್ಲಿ ಯಾವುದೇ ಮೆಟೀರಿಯಲ್ ಇಲ್ಲ. ಸೊ ಒಂದೇ ಒಂದು ಮೆಟೀರಿಯಲ್ ಇತ್ತು, ಅದು ಡಸ್ಟ್ ಏನೋ ಒರೆಸಿದ್ರು, ನಾಲ್ಕು ಸಾವಿರ ರೂಪಾಯಿ ಮೆಟೀರಿಯಲ್ ಅದು. ಒಂದೇ ಒಂದು ಮೂಟೆ ಸಿಮೆಂಟ್ ಚೀಲ ತಂದಿದ್ದಾರೆ. ಆದರೆ ಹನ್ನೆರಡಕ್ಕೋ ಅದೆಷ್ಟಕ್ಕೋ ಒಂದು ಲೆಕ್ಕ ಕೊಟ್ಟಿದ್ರಂತೆ. ಅವು ಯಾವುದು ಸಿಮೆಂಟ್ ಮೂಟೆ ಅಲ್ಲಿ ಇಲ್ಲವೇ ಇಲ್ಲ. ಇವಾಗಲೂ ಹೋಗಿ ನೋಡಿದ್ರೆ ವೀಡಿಯೋ ಮಾಡ್ತೀನಿ ಬೇಕಾದರೆ ನಾನು. ಸೊ ಅಲ್ಲಿ ಏನೂ ಇಲ್ಲ, ಏನು ಇಲ್ಲದೇ ಇವರು ಅಷ್ಟು ಲೆಕ್ಕ ಇಷ್ಟು ಲೆಕ್ಕ ತೋರಿಸಿದ್ದಾರೆ. ಎರಡೇ ದಿನ ಕೆಲಸ ಮಾಡಿರೋ ವ್ಯಕ್ತಿ ಮೂವತ್ತೇಳು ಸಾವಿರನ ಬಿಲ್ ಮಾಡಿದ್ದಾರೆ. ಈ ಒಂದು ಲೇಡಿ ಪರಿಚಯ ಆಗ್ತಾರಲ್ಲ, ಎಲ್ರೂ ಅಷ್ಟೇ, ಯಾರನ್ನು ನಂಬಬೇಡಿ. ಯಾರಾದರೂ ಪರಿಚಯ ಆದರೆ ನಿಜವಾಗ್ಲೂ ದುಡ್ಡಿಗೋಸ್ಕರನೇ ಅವ್ರು ಒಂದಷ್ಟು ಜನ ಪರಿಚಯ ಆಗಿರ್ತಾರೆ. ಏನಂದರೆ ಇಷ್ಟು ಕಷ್ಟದಲ್ಲಿದ್ರೂ ಇವ್ರ ಹತ್ರ ಮೊದಲು ದುಡ್ಡು ಕಿತ್ಕೋಬೇಕು, ಇವ್ರು ಹೆಂಗೋ ಏನೋ ಒಂದು ಕೆಲಸ ಮಾಡ್ಸೋಕ್ಕಿದ್ದಾರೆ, ಅದನ್ನು ಮೋಸ ಮಾಡಿಬಿಟ್ಟು ಓಡೋಗ್ಬೇಕು ಅನ್ನೋದು ಚೆನ್ನಾಗಿ ಮೈಂಡಲ್ಲಿರುತ್ತೆ. ಆ ಲೇಡಿ ವಾಯ್ಸ್ ಕೂಡ ನಾನು ರೆಕಾರ್ಡ್ ನೆಕ್ಸ್ಟ್ ಹಾಕ್ತೀನಿ. ಆ ಲೇಡಿ ಏನಂತ ಮಾತಾಡ್ತಿದ್ದಾರೆ ನೋಡಿ, ಅವರು ಅವರು ತುಂಬ ಕನೆಕ್ಟ್ ಇದ್ದಾರೆ, ಬೇರೆ ಬೇರೆ ರೀತಿ ಕನೆಕ್ಟ್ ಇದ್ದಾರೆ. ಅಂಥ ಕನೆಕ್ಟ್ ಇದ್ದವರು ಹೆಂಗೆ ಹೆಂಗೆ ಮೋಸ ಮಾಡ್ತಾರೆ ಗೊತ್ತಾ? ಒಬ್ಬ ವ್ಯಕ್ತಿಗೆ ಒಬ್ಬ ಗಂಡಸು ಒಬ್ಬ ಹೆಂಗಸು ಸೇರ್ಕೊಂಡು ಒಬ್ರು ಕಾಲಾಗದೇ ಇರೋರ್ಗು ಮೋಸ ಮಾಡ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ಆ ವ್ಯಕ್ತಿ ಹೆಂಗೆ ಮಾತಾಡಿದ್ದಾರೆ ಅಂತ ಮುಂದೆ ವಾಯ್ಸ್ ರೆಕಾರ್ಡಲ್ಲಿ ಬರುತ್ತೆ. ನೀವು ಕೇಳಿಸ್ಕೊಂಡಾದ್ಮೇಲೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಅಂತ ಹೇಳಿ. ಅದಕ್ಕೆ ಗೊತ್ತಿಲ್ದಿರೋ ಯಾರನ್ನೇ ಆದ್ರೂ ಯಾರನ್ನೂ ನಂಬಾರ್ದು ಈ ಕಾಲದಲ್ಲಿ. ಸೊ ನಾನು ಯಾಕೆ ಈ ವಿಡಿಯೋ ಹಾಕ್ತಾಯಿದ್ದೀನಿ ಅಂದರೆ, ಪಬ್ಲಿಕ್ ಒಂದಷ್ಟು ಜನ ಎಲ್ಪ್ ಮಾಡಿದ್ದಾರೆ. ಆ ಆ ಎಲ್ಪು ಒಂದು ಐವತ್ತು ಸಾವಿರದ ಗಂಟೆ ಆಗಿದ್ದ ಎಲ್ಪು ನಾನು ಅಲ್ಲಿ ಕೊಟ್ಟು ಕಳ್ಕೊಂಡೆ. ಹೆಂಗೆ ಅಂತ ಹೇಳಿದ್ರೆ, ಮೂವತ್ತೇಳು ಸಾವಿರ ಲೆಕ್ಕ ಬರೆದು ಇವ್ರು ಮೋಸ ಮಾಡಿದರು. ನನ್ನ ತಮ್ಮ ಮನೆ ಅಲ್ಲಿಗೆ ಕೆಲಸ ನಿಲ್ಲಿಸಿ ಅವನು ಒಂದಷ್ಟು ಮೋಸ ಮಾಡ್ದ. ಆಮೇಲೆ ನಾನು ಓಡಾಡೋದಕ್ಕೆ ಅಂತ ಟ್ರಾವೆಲಿಂಗು ಒಂದಷ್ಟು ಖರ್ಚು ಮಾಡಿದ್ದೀನಿ. ಆಮೇಲೆ ಒಂದು ಡೋರ್ ತಗೊಂಡೋಗಿ ಇಡೋದಕ್ಕೆ ಒಬ್ಬ ವ್ಯಕ್ತಿಗೆ ಹೇಳ್ತೀನಿ ನಾನು, ಫಸ್ಟು ಮನೆಗೆ ಕೆಲಸಕ್ಕೆ ಅಂತ ಹೇಳಿ ಅವ್ರಿಗೆ ಒಪ್ಸೋಕೆ ಹೋಗಿದ್ದೆ. ಆ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ, ಆರು ಸಾವಿರ ಒಂದು ಸೆಕೆಂಡ್ ಹ್ಯಾಂಡ್ ಇರೋವಂಥ ಒಂದು ವಾಸ್ಕಲ್ ತೊಗೊಂಡೋಗಿ ಇಡೋದಕ್ಕೆ ಅವನು ನನ್ನ ಹತ್ರ ಹತ್ತು ಸಾವಿರ ಸುಳ್ಳು ಹೇಳಿದ್ದು. ಹತ್ತು ಸಾವಿರ ಅಂತ ಹೇಳಿ ಆ ವ್ಯಕ್ತಿ ಅಷ್ಟೊಂದು ಮೋಸ ಮಾಡ್ದ. ಹಿಂಗಾಗಿ ನಾನು ಐವತ್ತು ಸಾವಿರ ರೂಪಾಯಿ ಮೇಲೆ ಅಲ್ಲಿ ಕಳ್ಕೊಂಡೆ ನಾನು. ಅಷ್ಟು ದುಡ್ಡು ಪೂರ್ತಿ ಹೋಗ್ಬಿಡ್ತಲ್ಲಿ ನನಗೆ. ಸೊ ಇವಾಗ ಯಾವ ಯಾವುದೂ ಅಮೌಂಟ್ ನನ್ನ ಕೈಯಲ್ಲಿ ಉಳ್ದಿಲ್ಲ. ಪಬ್ಲಿಕ್ ಒಂದಷ್ಟು ಜನ ಹೆಲ್ಪ್ ಮಾಡಿದ್ದೀರಾ, ತುಂಬ thanks. ಆದರೆ ಈ ಥರ ಮೋಸ ಹೋಗಿ ನಾನು ಎಲ್ಲನೂ ಕಳ್ಕೊಂಡಿದ್ದೀನಿ. ಸೊ ಹಂಗಾಗಿ ಒಂದು ಕ್ಲಾರಿಟಿ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಸೊ ಒಂದಷ್ಟು ಇನ್ಫಾರ್ಮೇಷನು ಸ್ಕ್ರೀನ್ ಮೇಲೆ ಬರುತ್ತೆ. ಅದಕ್ಕೆ ಯಾವ ಲೇಡಿನೂ ನಂಬಾರ್ದು, ಯಾವ ಜೆಂಟ್ಸ್ನೂ ನಂಬರ್ ನಂಬಾರ್ದು. ಅದರಲ್ಲೂ ನಮ್ಮಂಥ ಕೈ ಕಾಲು ಇಲ್ದವ್ರಿಗೆ ಇಷ್ಟೊಂದು ಮೋಸ ಮಾಡ್ತಾರೆ ಅಂದರೆ, ಕೈ ಕಾಲು ಚೆನ್ನಾಗಿದ್ದು ಎಷ್ಟು ಜನ ಮೋಸ ಹೋಗಿರ್ತೀರ. ಸೊ ಅವರೆಲ್ಲ ಕಮೆಂಟ್ಸ್ ಮಾಡಿ, ಯಾಕಂದರೆ ನಿಮಗೆ ಆಗಿರೋ ಮೋಸನ ನಂತರ ನಾನೇನೋ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀನಿ, ಬಂದು ಹೇಳ್ಕೊತೀನಿ, ಬಟ್ ಎಲ್ಲರೂ ಮೋಸ ಆಗಿರೋದನ್ನ ಹೇಳ್ಕೊಳಕ್ಕಾಗಲ್ಲ. ಸೊ ಹಿಂಗಾಗಿ ಮೇಸ್ತ್ರಿಗಳು ಒಂದಷ್ಟು ಜನ ಮನೆ ಕಟ್ತೀನಿ ಅಂತ ದುಡ್ಡು ಇಸ್ಕೊಂಡು ಎಷ್ಟೆಷ್ಟೋ ಜನ ಮೋಸ ಮಾಡಿರ್ತಾರೆ. ಸೊ ಈ ಒಂದು ಕಾನ್ವರ್ಸೇಷನಲ್ಲಿ ನಾನೇನು ಮಾಡ್ತೀನಿ, ಈ ಥರ ಮೋಸ ಆಯ್ತಲ್ಲ ಅಂದ್ಬಿಟ್ಟು ಯಾರ ಕೈಲಾರು ಮಾತಾಡಿಸ್ಬೇಕಲ್ಲ ಅಂತ ನನ್ನ ನಮ್ಮ ಅಣ್ಣನ ಕೈಲಿ ಮಾತಾಡಿಸ್ದೆ. ನೀವು ಯಾರು ಮಧ್ಯದಲ್ಲಿ ಬರೋಕ್ಕೆ ಅಂತ ಕೇಳ್ತಾರೆ ಅವ್ರನ್ನ. ನೋಡಿ, ಇವಾಗ ಸಂಬಂಧಗಳು ಹಿಂಗಿದಾವೆ, ಏನೋ ಒಂದು ನ್ಯಾಯಕ್ಕೆ ಹೋದಾಗ ಯಾರಾದ್ರೇನು ವ್ಯಕ್ತಿ ಮಾತಾಡೋದಕ್ಕೆ, ನೀವು ಯಾರು ಮಾತಾಡೋದಕ್ಕೆ, ನಿಮ್ಮನ್ನು ನೋಡೇ ಇಲ್ಲ, ಹಿಂಗೆಲ್ಲ ಯಾಕೆ ಮಾತಾಡಬೇಕು, ದುಡ್ಡು ಕೊಡಬೇಕು ಅವರು ನನ್ಗೆ ಕೊಡಬೇಕು, ಕೆಲಸ ಇಲ್ದೇ ಇಷ್ಟೆಲ್ಲ ಮೋಸ ಮಾಡಿ ಹೋಗಿದ್ದಾರೆ. ಯಾರನ್ನು ಯಾವತ್ತೂ ನಂಬಾರ್ದು, ನಮ್ಮವರೇ ನಮಗೆ ಈಗಿನ ಕಾಲದಲ್ಲಿ ಮೋಸ ಮಾಡ್ತಾರೆ. ಇನ್ನು ಯಾರೋ ಬಂದಿರೋರು ನಮಗೆ ಸಹಾಯ ಮಾಡ್ತಾರೆ ಅನ್ಕೊಳ್ಳೋದು ದಡ್ಡತನ, ಶತದಡ್ಡತನ ಅದೂ. ಅದರಲ್ಲೂ ಕೆಲವೊಬ್ಬರು ಒಳ್ಳೆ ಮನಸ್ಸಿರೋರು ಮೋಸ ಮಾಡ್ದೇ ನಮ್ಗೆ ಹೆಲ್ಪ್ ಮಾಡ್ತಾರೆ. ಆದರೆ ಇಂಥವ್ರು ಇರ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಟ್ಟು ನಾನು ಈ ವಿಡಿಯೋ ಮಾಡಿರೋದು. ಒಂದಷ್ಟು ಜನ ನಂಗೆ ಹೆಲ್ಪ್ ಮಾಡಿರೋರಿಗೆ ಒಂದು ಕ್ಲಾರಿಟಿ ಸಿಗಲಿ ಅಂತ ನನ್ನ ಬಗ್ಗೆ ಒಂದಷ್ಟು ಜನ ಅಷ್ಟು ದುಡ್ಡು ಮಾಡಿದ್ಲು, ಇಷ್ಟು ದುಡ್ಡು ಮಾಡಿದ್ಲು, ಸ್ಕ್ಯಾನರ್ ಹಾಕಿ ಅಂತ ಹೇಳಿ ಕೆಟ್ಟದಾಗಿ ಕಮೆಂಟ್ ಮಾಡಿರೋ ನನ್ನ ಮಕ್ಕಳ ನೋಡ್ಕೊಳ್ಳಿ ಒಂದು ಸಾರಿ, ಈ ವಿಡಿಯೋ ಕಂಪ್ಲೀಟಾಗಿ ನೋಡ್ಕೊಂಡು ಸಾಯಿರಿ. ಯಾಕಂದರೆ ಅವರಿಗೆ ಬೈಬಾರ್ದು ಅಂತ ಅನ್ಸಿದ್ರು ನಂಗೆ ಬೈಬೇಕು ಅಂತ ಅನ್ನಿಸ್ತೈತೆ ಈ ವಿಡಿಯೋದಲ್ಲಿ. ಯಾಕೆ ಅಂದರೆ ಅವ್ರು ಹೇಳಿರೋ ಪ್ರಕಾರ ಒಂದಷ್ಟು ದುಡ್ಡು ಸಿಕ್ಬಿಟ್ಟಿದೆ ನನಗೆ, ನಾನು ಎತ್ಕೊಂಡು ಎಲ್ಲೋ ಏನೋ ಶೋಕಿ ಮಾಡ್ತಾಯಿದ್ದೀನಿ ಅಂತ ಅನ್ಕೊಬಿಟ್ಟಿದ್ದಾರೆ ಅವರು. ಸಿಕ್ಕಿರೋ ದುಡ್ಡೆಲ್ಲ ಹಿಂಗೆ ಮೋಸ ಹೋಗಿ ಸತ್ತಿದ್ದೀನಿ ನಾನು. ಈ ನನ್ನ ಮಕ್ಳಿಗೆ ಅರ್ಥ ಆಗಲ್ಲ, ಸುಮ್ಮ ಸುಮ್ಮನೆ ಕಮೆಂಟ್ಗಳಾಗಿ ಸಾಯ್ತೀರ, ಬಂದು ನೋಡ್ಕೊಂಡು ಸಾಯಿರಿ ಈ ವಿಡಿಯೋನ.
ಮಾಡಿರೋದಷ್ಟೇ, ನಾನೇನ್ ದುಡ್ಡು ತಿಂದಿಲ್ಲ. ನಾನು ಅವ್ರದ್ದು ಅವ್ರದನ್ನ ನಾನು ಅವ್ರ ಸರಿಗೆ ಅಲ್ಲ ಇಲ್ಲಿ ಕೇಳಿಸ್ಕೊಳ್ಳಿ, ಅಲ್ಲಿ ಅಷ್ಟ್ ದಿನ ಕೆಲ್ಸ ಮಾಡಿದಾರಲ್ವಾ, ಅವ್ರಿಗೋಸ್ಕರ ಅರ್ಧ ಅರ್ಧ ದಿನ ಕೆಲ್ಸ ಮಾಡಿ ಮಾಡಿ ಹೋಗಿದ್ದಾರೆ.
ನೀವು ದುಡ್ಡು ತಿಂದಿಲ್ಲ ಅಂತ ಹೇಳ್ತಲ್ಲ. ಹೇಳಿ ಹೇಳಿ.
ಅರ್ಧ ದಿನ ಬಂದ್ರು ಅಂತ ಗಾರೆ ಕೆಲ್ಸದವ್ರಿಗೆಲ್ಲ ನೂರ್ ರೂಪಾಯಿ ಕೊಟ್ಬಿಟ್ಟು ಕಳ್ಸಕ್ ಆಗುತ್ತಾ ಸರ್?
ಹೌದೌದು. ಇಲ್ಲ ಮೇಡಮ್, ಓಕೆ, ಅರ್ಧ ದಿನ ಬಂದ್ರು ಒಂದಿನದ ಪೇಮೆಂಟೇನೆ.
ಅಲ್ಲ, ಅವ್ರ್ ಕೆಲ್ಸ ಮಾಡ್ಸಿರೋದು ಅವ್ರು ಅಲ್ಲ ಅವ್ರ್ ಕೆಲ್ಸ ಮಾಡ್ಸಿರೋದು ಸರ್ ಹತ್ರ ಮಾತಾಡ್ಕೋಬೇಕು.
ಹೌದು.
ನಾನ್ ಮಧ್ಯೆ ಓಡಾಡಿರೋದಕ್ಕೆ ನನ್ಗೇನು, ನಾನ್ ಅವ್ರ ಜೊತೆ ಅಷ್ಟೆಲ್ಲ ಓಡಾಡಿದೀನಿ, ನಾನ್ ಏನಾದ್ರು ಕೇಳ್ತೀನಿ ಅವ್ರಿಗೆ?
ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ, ಓಕೆ ಓಕೆ.
ಹ
ಕಾನ್ಫರೆನ್ಸ್ ಹಾಕಿ ಅವ್ರಿಗೆ, ಸರ್ಗೆ, ಅವ್ರ ಸರ್ ಕಾನ್ಫರೆನ್ಸ್ ಹಾಕಿ ಮಾತಾಡ್.
ಅವ್ರಿಗೆ ಮಾತಾಡ್ಕೊಳಕ್ ಹೇಳಿ, ನೀವೇನ್ ಮಾತಾಡ್ತೀರಾ ಮಧ್ಯದಲ್ಲಿ?
ಇಲ್ಲ ಇಲ್ಲ, ನೀವು ನೀವು ಕಾನ್ಫರೆನ್ಸ್ ಹಾಕಿ. ಇಲ್ಲ, ಕಾನ್ಫರೆನ್ಸ್ ಹಾಕಿ, ನಾವು ಮಾತಾಡ್ತಾರೆ.
ನಾನ್ ಹಾಕಲ್ಲ ಸರ್, ಅವ್ರು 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 ಮಾತಾಡ್ಕೊಳ್ಳಿ, ಅವ್ರ ವಿಷಯ ಅವ್ರು ಮಾತಾಡ್ಕೊಳ್ಳಿ. ಇವತ್ತು ಅವತ್ತಿಂದ ನಿಮ್
ಈಗ ದುಡ್ಡು ಯಾರು ಇಸ್ಕೊಂಡಿದ್ದು?
ದುಡ್ಡು ಯಾರು
ಮುಖನೇ
ಒಂದ್ ನಿಮಿಷ ಇರಿ,
ಇಸ್ಕೊಂಡಿರೋದು?
ಅಲ್ಲ, ನಿಮ್ ಮುಖ
ಒಂದ್
ಅಮೌಂಟ್ ನೀವು ತಾನೇ
ಅಲ್ಲ, ನಿಮ್ ಮುಖ
ನಿಮಿಷ ಇರಿ, ದುಡ್ಡು ಯಾರು ಇಸ್ಕೊಂಡಿದ್ದು?
ಇಸ್ಕೊಂಡಿರೋದು?
ಅಲ್ಲ ಸರ್, ನಿಮ್ ಮುಖನೇ ನೋಡಿಲ್ಲ ನಾನು ಅವತ್ತಿಂದ. ಮನೆ ಅಲ್ಲಿ ಕೆಲ್ಸ ಮಾಡ್ಬೇಕಾದ್ರೆ ಬರ್ಬೇಕಾಗಿತ್ತು, ನೀವು ಮಾತಾಡ್ಬೇಕಾಗಿತ್ತು, ಇಷ್ಟ ಆಗುತ್ತೆ ಅಂತ ಹೇಳ್ಬೇಕಾಗಿತ್ತು.
ಇರ್ಲಿ, ತೊಂದ್ರೆ ಇಲ್ಲ ನನಗೆ ಮೇಡಮ್, ಇರ್ಲಿ.
ಕೆಲ್ಸನೇ ಮಾಡಿಸ್ತಿರ್ಲಿಲ್ಲ ಸರ್ ನಾನು, ನಿಜವಾಗ್ಲೂ ಕೆಲ್ಸ
ಹೌದು, ಈಗ ಆಗೋಯ್ತು, ಈಗ ಆಗೋಯ್ತು.
ಎರಡು ದಿನ ಕೆಲಸಕ್ಕೆ ಮೂರು
ಮಾಡಿಸ್ತಿರ್ಲಿಲ್ಲ ನಾವು.
ಓಕೆ ಓಕೆ, ಇರ್ಲಿ.
ದಿನ ಲೆಕ್ಕ ಹಾಕಿದ್ದೀರಲ್ಲ.
ನಾನು ನಾನು ಇಲ್ಲಿ ಕೇಳಿಸ್ಕೊಳ್ಳಿ ಸವಿತಾ ಅವ್ರೆ, ನಾ ಫ್ರೆಂಡ್ಶಿಪ್ ಅಲ್ಲಿ ಇದು ಬೇಡ ಅದ್ ಬೇಡ ಅಂತ ಅನ್ಬಿಟ್ಟು ಬೈತಾ ಇದ್ದೀರಾ, ಶಾಪ ಆಗ್ತಾ ಇದ್ದೀರಾ.
ಫ್ರೆಂಡ್ಶಿಪ್ ಇರಬೇಕು, ಆದರೆ ಮೂರೇ ದಿನಕ್ಕೆ ವಾರದ ಲೆಕ್ಕ ಹಾಕಲ್ಲ ಯಾರೂ.
ಇಲ್ಲಿ ಕೇಳಿಸ್ಕೊಳ್ಳಿ, ನನ್ನ ಮಗು ಹಣೆಗೂ ನಾನು ಒಂದ್ ರೂಪಾಯಿ ತಿಂದಿಲ್ಲ ಅಂತ ಹೇಳ್ತಾ ಇಲ್ವಾ?
ನೀವು ತಿಂದಿದ್ದೀರಾ ಅಂತ ನಾವ್ ಹೇಳ್ತಾ ಇದೀವಾ?
ನೀವು ತಿನ್ನೋದು ನನಗೆ ಬೇಕಾಗಿಲ್ಲ, ನೀವು ಮಧ್ಯದಲ್ಲಿ ನಿಂತ್ಕೊಂಡು ದುಡ್ಡು ಪೇಮೆಂಟ್ ಮಾಡಿಸ್ಕೊಂಡಿದ್ದೀರಾ.
ಅಲ್ಲ, ಹೆಂಗ್ ಬೈತಾ ಇದ್ದೀರಾ ನೀವು? ಹೆಂಗ್ ಬೈತಾ, ಮಧ್ಯದಲ್ಲಿ ನಿಂತ್ಕೊಂಡಿದ್ದೆ ತಪ್ಪ ನಂದು?
ಇರ್ಲಿ ಇರ್ಲಿ. ಏ ಸವಿತಾ ಇರು.
ಆ ಮಧ್ಯದಲ್ಲಿ ನಿಂತ್ಕೊಂಡಿದ್ದೆ ತಪ್ಪ ನಂದು?
ಅಲ್ಲ ಮೇಡಮ್, ಈಗ ನಾವು ಇರಿ ಇರಿ ಒಂದ್ ನಿಮಿಷ. ನಾವು ಈಗ ನೀವ್ ತಿಂದಿದ್ದೀರಾ ಅಂತ ಏನಾದ್ರು ಹೇಳಿದ್ವಾ?
ಹೇಳ್ತಾ ಇದ್ದಾರಲ್ಲ ಅವ್ರೇನೆ, ಸವಿತಾ ಅವ್ರು ಹೇಳ್ತಾವ್ರಲ್ಲ.
ಏನಂತ ಹೇಳ್ತವ್ರೆ?
ಈಗ ದುಡ್ಡು ಇಸ್ಕೊಂಡಿದ್ರ ದುಡ್ಡು ಕೊಡಿ ಅಂತ ಕೇಳ್ತಾ ಇರೋದು, ನೀವು ತಿಂದಿದ್ದೀರಾ ಅಂತ ಹೇಳ್ತಾ ಇಲ್ಲ.
ಆ ದುಡ್ಡು ನನ್ ದುಡ್ಡು ತಿಂದ್ರೆ ಉದ್ಧಾರ ಆಗಲ್ಲ ಹಂಗೆ ಹಿಂಗೆ ಅಂತಂದ್ರೆ ಏನಿದು?
ಮತ್ತು ಇನ್ನೇನು ಮೂವತ್ತೇಳು ಸಾವಿರ ಲೆಕ್ಕ ಬಂದಿದೆಯಲ್ಲ,
ಅಲ್ಲ ಸವಿತಾ ಅವ್ರೆ, ನೀವು ನೀವು ನಿಜವಾಗ್ಲೂ ನಿಮ್ ಮಗು ಮೇಲೆ ಆಣೆ ಇಟ್ಟು ಹೇಳ್ಬಿಡಿ, ನಾನು ಅದ್ರಲ್ಲಿ ಒಂದ್ ರೂಪಾಯಿ ತಿಂದಿದ್ದೀನಿ ಅಂತ ಹೇಳ್ಬಿಡಿ ನೀವು.
ನನಗೇನು ಗೊತ್ತು ನೀವು ತಿಂದಿದ್ದೀರಾ ಅಂತ ಮಧ್ಯದಲ್ಲಿ?
ಆ, ನನಗೇನ್ ಗೊತ್ತು ಅಂತಂದ್ರೆ ನಾನು ಅಷ್ಟ್ ಓಡಾಡಿದೀನಿ ಆಯ್ತು.
ಅಲ್ಲ, ನನಗೆ ಹೆಂಗೆ ಗೊತ್ತಿರುತ್ತೆ? ದುಡ್ಡು ಇಸ್ಕೊಂಡಿರೋದು ನೀವು, ಮನೆಗೆ ಲೆಕ್ಕ ಮಾಡಿರೋದು ನೀವು.
ಅಲ್ಲ ಆಯ್ತು ಇರಿ, ಆಯ್ತು ಇರಿ. ಅಲ್ಲ, ನನ್ನ ಅಕೌಂಟ್ ಅಲ್ಲಿ ಇದ್ದಿದ್ರೆ, ನಾನ್ ತಿನ್ನಂಗಿದ್ದಿದ್ರೆ ನಿಮಗ್ ಅವತ್ತೇ ವಾಪಸ್ ಕೊಡ್ತಾ ಇರ್ಲಿಲ್ವಾ?
ಅಲ್ಲಲ್ಲ ಆಯ್ತಿರಿ, ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಇರಿ. ಈಗ ಲೆಕ್ಕ ಮಾಡಿದ್ರಲ್ಲ ಅವರು, ಎಷ್ಟ್ ದಿನ ಕೆಲಸ ಮಾಡಿದ್ರು ಬಂದು?
ಸರ್ ಅವ್ರಿಗೆ ಕೇಳ್ಕೊಳ್ಳಿ ಸರ್, ನಾನು ಕೆಲ್ಸ ಮಧ್ಯದಲ್ಲಿ ನಿಂತ್ಕೊಂಡು ದುಡ್ಡಿನ ವ್ಯವಹಾರ ಮಾಡಿದೀನಿ ಅಷ್ಟೇನೆ. ನಾನ್ ಕೆಲ್ಸ ಮಾಡ್ಸಿದ್ರ ಅವ್ರಿಗೆ ಎಷ್ಟು ಇವ್ರಿಗೆ ಎಷ್ಟು ಇವರೇ ಹೇಳಿದ್ರು ನನಗೆ.
ಹೌದು, ಈಗ ಇರಿ ಒಂದ್ ನಿಮಿಷ. ಈಗ ನೀವು ದುಡ್ಡು ಅವ್ರು ಕೊಟ್ಬಿಟ್ಟಿದ್ರ ಇವತ್ತು?
ಆ ನಿಮ್ಮಿಂದ ಒಳ್ಳೇದಾಯ್ತು, ಒಳ್ಳೇದಾದ್ರೆ ಒಳ್ಳೇದು, ಈ ತರ ಏನಾದ್ರು
ಒಂದ್ ನಿಮಿಷ ಮೇಡಮ್
ನೀವು ಲೆಕ್ಕ
ಆಗ್ಬಿಟ್ರೆ ಈ ತರ.
ಮೇಡಮ್ ಮೇಡಮ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಮಾತಾಡಿ, ಜಾಸ್ತಿ ಮಾತಾಡಬೇಡಿ, ಲೆಕ್ಕ ಮಾತಾಡಿ.
ನೀವು ಜಾಸ್ತಿ ಮಾತಾಡ್ಬೇಡಿ ಸವಿತಾ
ಒಂದ್ ನಿಮಿಷ ಮೇಡಮ್
ದುಡ್ಡು ಇಸ್ಕೊಂಡಿರೋದು ನೀವು,
ಅವ್ರೆ, ನೀವು ಕಿರುಚ್ಕೊಳ್ಳೋದೆಲ್ಲ ನನ್ನ ಹತ್ರ ಇಟ್ಕೋಬೇಡಿ, ಕಿರುಚ್ಕೊಳ್ಳೋದೆಲ್ಲ ನನ್ನ ಹತ್ರ ಇಟ್ಕೋಬೇಡಿ ನೀವು.
ನಾನು ಕಿರ್ಚ್ಕೊತಾ ಇಲ್ಲ, ದುಡ್ಡು ಕೇಳ್ತಾ
ಮೇಡಮ್ ಒಂದ್ ನಿಮಿಷ.
ಅಲ್ಲ, ನಿಧಾನಕ್ಕೆ ಮಾತಾಡಿ, ಒಳ್ಳೇದಾದ್ರೆ ಮಾತ್ರ
ಇದ್ದೀನಿ.
ಈಗ
ಒಳ್ಳೆಯವರ ನಿಮಗೆ.
ಇರಿ ಇರಿ ಒಂದ್ ನಿಮಿಷ.
ಮಾತಾಡಿ, ಲೆಕ್ಕ ಮಾತಾಡಿ.
ಈಗ ನೀವು ದುಡ್ಡೆಲ್ಲ ಕೊಟ್ಬಿಟ್ಟಿದ್ದೀರ ನೀವು ಅವ್ರಿಗೆ?
ಏನ್ ಲೆಕ್ಕ ಮೇಡಮ್? ಇಲ್ಲಿ ನೋಡಿ, ಇಲ್ಲಿ ಸವಿತಾ ಮೇಡಮ್ ಮತ್ತೆ ಈಗ ಅವ್ರ ಅಣ್ಣ ಇಬ್ರುನು ನೀವು ಸರ್ ಹತ್ರ ಮಾತಾಡಿ. ಸರ್ ನಂಬರ್ ಸವಿತಾ ಅವ್ರ ಹತ್ರ ಐತೆ, ನಾನು ಅವ್ರಿಗೆ ನಂಬರ್ ಕೊಡ್ತೇನೆ.
ಈಗ ನಾನು ಇದೆ ಇದೆ ಒಂದ್ ನಿಮಿಷ ಇದೆ ಇದೆ ನನ್ ನನ್ ಕಡೆ
ನಾನು ಒಳ ಒಳಗೊಳಗೆ ವ್ಯವಹಾರ ಮಾಡ್ತಾ ಇಲ್ಲ ನಾನು.
ನೀವಿಬ್ಬರು ಕನೆಕ್ಟಾಗಿ ಮಾಡಿಸ್ತಾ ಇರೋದು ಕೆಲಸ.
ಇಲ್ಲ ಇಲ್ಲ ಒಂದ್ ನಿಮಿಷ ಇರಿ. ಏ ಸವಿತೆ ಸವಿನ್ ಇರು ಸ್ವಲ್ಪ. ಈಗ ನೋಡಿ, ನನ್ ನಿಮ್ ಕಡೆಯಿಂದ ಐವತ್ ಸಾವಿರ ದುಡ್ಡು ಅವ್ರಿಗೆ ಹೋಗಿದ್ಯಾ?
ಹೋಗಿದೆ
ನಿಮ್ ಕಡೆನೇ ಕೊಟ್ಟಿದ್ದೀರಾ ನೀವು?
ಹೋಗಿದೆ ಹೋಗಿದೆ, ಕೊಟ್ಟಿದ್ದೀನಿ.
ಸರಿ, ಅವ್ರನ್ನ ಅವ್ರಿಗೆ ನನ್ಗೆ ಫೋನ್ ಮಾಡ್ತೀನಿ, ಫೋನ್ ರಿಸೀವ್ ಮಾಡ್ತಿಲ್ಲ, ನನ್ಗೆ ಫೋನ್ ಮಾಡಕ್ ಹೇಳಿ ಅವ್ರಿಗೆ.
ಹಾ ಹಾ ಮಾತಾಡಿ sir. Hello.
Hello sir ನಮಸ್ಕಾರ.
hello sir, ನಮಸ್ತೆ, ಹೇಳಿ ಸರ್.
ಯಾಕೆ ಲೈನ್ ಕಟ್ ಎಲ್ಲ ಕಟ್ ಮಾಡಿದ್ರ?
ಇಲ್ಲ ಇಲ್ಲ, ಅದು ಫೋನ್ ಬರ್ತಾ ಇತ್ತು, ನಾನು ವಾಪಸ್ ಮಾಡ್ತಾ ಇದ್ದೀನಿ, ನೀವು ಮತ್ತೆ ಪಿಕ್ ಮಾಡ್ತಾ ಇಲ್ಲ ಮೇಡಮ್.
ಹಾ, ಇಲ್ವಲ್ಲ, ತಿರ್ಗಾ ಮಾಡ್ತಲ್ಲ ನಾನು, ಫೋನ್ ಪಿಕ್ ಮಾಡ್ಲಿಲ್ವಲ್ಲ ನೀವು?
ಅಯ್ಯೋ ಇಲ್ಲ ಸರ್. ಸರ್ ಬನ್ನಿ ಸರ್, ಅಡ್ರೆಸ್ ಕೊಡ್ತೀನಿ ಮನೆ. ಆ ಥರ ಏನಿಲ್ಲ, ನೀವು ತಪ್ಪಾಗಿ ಯಾಕೆ ಅರ್ಥ ಮಾಡ್ಕೊಂಡಿದ್ದೀರಾ? ನಾವು ಅವ್ರು ಮೇಡಮ್ ಅವ್ರಿಗೆ ಆಕ್ಚುಲಿ ನಾವು ಇಲ್ಲ ಸಪೋರ್ಟ್ ಮಾಡಕ್ ಬಂದಿದ್ ನಾವು.
ಸರ್ ನಾನು ತಪ್ಪಾಗಿ ಏನು ಅರ್ಥ ಮಾಡ್ಕೋತಿಲ್ಲ ಸರ್. ಇರ್ಲಿ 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 ಸರ್, ಕರೆಕ್ಟ್ ಸರ್, ನೀವು ಬಂದಿದ್ದಕ್ಕೆ ನಮ್ಗೆ ಸಂತೋಷ ಇದೆ ಸರ್.
ನಮ್ದು ಯಾವುದೇ ಅಲ್ಲಿ ದುಡ್ಡು ಮಾಡ್ಬೇಕು ಅಥವಾ ಆ ತರ ಬಂದಿಲ್ಲ ಸರ್ ನಾವು.
ನೀವು ಇಲ್ಲಿ ನೋಡಿ ಇಲ್ಲಿ ನೋಡಿ, ನಾನು ಒಬ್ಬ ಅಣ್ಣ ಆಗಿದ್ದು ನಾನು ನಿಂತ್ಕೊಂಡು ಮಾಡ್ಲಿಲ್ಲ. ಯಾಕೆ ಅಂತಂದ್ರೆ ನಮ್ಮೂರೇ ನಮ್ಗೆ ಶತ್ರು ಆಗ್ಬಿಟ್ಟವ್ರೆ ಇಲ್ಲಿ, ಆಯ್ತಾ?
ಹೌದು ಗೊತ್ತಾಯ್ತು, ಹೇಳಿದ್ರು ಸರ್, ಎಲ್ಲ ಹೇಳಿದ್ರು ನನ್ಗೆ
ಅದರಿಂದ ನಾನು ಮಧ್ಯದಲ್ಲಿ ನಾನು ಮಧ್ಯದಲ್ಲಿ ಅದಕ್ಕೆ ಇಂಟರ್ಫಿಯರ್ ಆಗ್ಲಿಲ್ಲ. ಯಾಕಂದ್ರೆ ನಿಮ್ ಪಕ್ಕದಲ್ಲಿ ಇರೋದ್ರಿಂದ
ಹ್ಮ್ ಅದಕ್ಕೆ ನಾವ್ ಮಧ್ಯ ಇರೋದಕ್ಕೆ
ಸರ್ ಅದು ಬಿಟ್ಟು
ದಿನಾ ಬೆಳಿಗ್ಗೆ ಎದ್ದು
ನಮ್ ತಲೆಮೇಲೆ ಭೂತ ಕುಡಿಸ್ತಾ ಇರೋದು ಇವ್ರು.
ಬಿಟ್ಟಿದ್ರೆ ನಾವು ಬಿಟ್ ನಾನು ಇವಾಗ್ಲೂ ರೆಡಿ, ನೀವು ಒಂದ್ ರೂಪಾಯಿ ಕೊಡ್ಬೇಡಿ ನನಗೆ.
ಇರ್ಲಿ
ನಾನ್ ಬಂದು ಏನ್ ಕೆಲಸ ಒಪ್ಕೊಂಡಿದೀನಿ ಇವಾಗ್ಲೂ ಮಾಡ್ಕೊಡ್ತೀನಿ ಸರ್, ಆತರ ಇಲ್ಲ.
ಸರ್, ಹಂಗಲ್ಲ ಸರ್, ನೋಡಿ
ಬಟ್ ಮೇಡಮ್ ಅವರು ನಮ್ಮನ್ ತಪ್ಪು, ನೀವು ತಪ್ಪು ತಿಳ್ಕೊಬೇಡಿ, ಅವ್ರನ್ನು ತಪ್ಪು ತಿಳ್ಕೊಬೇಡಿ. ನಾನು ಒಬ್ಬ ಕೆಲ್ಸಗಾರ ಕರ್ಕೊಂಬಂದು ನ್ಯಾಯವಾಗಿ ಕೆಲಸ ಮಾಡಿದೀನಿ ಸರ್.
ಸರ್, ಕರೆಕ್ಟ್ ಸರ್. ನಾನು ನೋಡಿ, ನೀವು ಕೆಲಸ ಮಾಡಿದ್ದೀರಾ, ನೀವು ಕೆಲಸ ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಮಾಡಿದೀರಾ, ಎರಡು ದಿನ ಕೆಲಸ ಮಾಡಿದ್ದೀರಾ, ಅರ್ಧ ದಿನ ಮಾಡ್ಲಿ, ಒಂದ್ ಗಂಟೆ ಮಾಡ್ಲಿ, ಎರಡು ದಿನ ಅದಕ್ಕೆ ಕೆಲಸ ಮಾಡಿದ್ದೀರಾ ನೀವು.
ಸರಿ ಸರ್, ಸರಿ ಸರ್, ನಾನು ನೋಡಿ ಸರ್, ಸರಿ ಸರ್, ಅವ್ರಿಗೂ ಅವ್ರಿಗೂ ನಾನು ಮೋಸ ಮಾಡಕ್ಕೆ ನನಗೇನ್ ಮನ್ಸಿಲ್ಲ.
ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಆಯ್ತಾ? ಒಂದ್ ಲೋಡ್ ಎಂ ಸ್ಯಾಂಡ್ ಹೊಡ್ಸಿದ್ರ ಎರಡ್ ಮೂಟೆ ಸಿಮೆಂಟು ಐದೂವರೆ ಸಾವಿರ ಮೂಟ್, ಆಯ್ತಾ ಸರ್? ಕರೆಕ್ಟ್ ಸರ್, ನಾನು ಹೇಳ್ತಾ ಇರೋದು ನೋಡಿ, ನಾನು ಕೈನ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅವ್ರಿಗೆ.
ಹಾ
ಯಾಕೆಂದ್ರೆ ನಂದು ಫೈನಾನ್ಷಿಯಲಿ ನಾನು ದುಡ್ಡು ಕಾಸಿ ನಾನು ಮೋಲ್ಡ್ ಕಟ್ಟಿರ್ತೀನಿ, ಶೀಟ್ ಕಟ್ಕೊಂಡಿದ್ದೀನಿ. ಯಾಕಂದ್ರೆ ಮಾನ ಮರ್ಯಾದೆಗೆ ಇರ್ಬೇಕು ಅಂದ್ಬಿಟ್ಟು ನಾನು ಇನ್ನೊಬ್ಬರ ಹತ್ರ ಹೋಗಿ ಕೈ ಚಾಚಿ ಮಾಡೋದು ಇಷ್ಟ ಇರ್ಲಿಲ್ಲ.
ಹ್ಮ್ ಹ್ಮ್ ಇಲ್ಲ ಇಲ್ಲ, ಚೆನ್ನಾಗಿದೆ ಅಲ್ಲ, ನಿಮ್ಮ ಮನೇನು ಚೆನ್ನಾಗಿದೆ ಸರ್.
ಅದ್ರಲ್ಲಿ ಇರ್ಲಿ ಇರ್ಲಿ ಸರ್, ಅಷ್ಟೇ ಸಾಕು. ನಮ್ಗೆ ನಿಮ್ ಮನೇಲಿ ಏನ್ ಗೊತ್ತಾ, ನೆಮ್ಮದಿ ಸಂತೋಷ ಇರ್ಬೇಕಷ್ಟೇ. ಆಡಂಬರ ಅವೆಲ್ಲ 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 ಇರ್ಲಿ ಬಿಡಿ, ಅವೆಲ್ಲ ಸೆಕೆಂಡ್ರಿ ಆಯ್ತು. ಆದ್ರೆ ದಯವಿಟ್ಟು ನಾನು ಹೇಳ್ತೀನಿ, ಇವ್ರಿಗೆ ಲೆಕ್ಕಾಚಾರ ಮಾಡ್ಬಿಟ್ಟು ಕರೆಕ್ಟಾಗಿ ನಿಮ್ದು ಐದ್ ಸಾವಿರ ಅದೆಲ್ಲ ಚಾರ್ಜಸ್ ಎಲ್ಲ ಹಾಕ್ತಿರಲ್ಲ, ಅದೆಲ್ಲ ಹಾಕ್ಬೇಡಿ.
ಹ್ಮ್
ಆಯ್ತಾ? ಇವತ್ತು ಇವತ್ತು ನೋಡಿ ನಾನು ಅನುಭವಿಸಿರೋದ್ರಿಂದ ನೋಡಿ, ಇವತ್ತು ನಾನು ನನ್ನ ತಮ್ಮನ್ಗೆ ನಾನು ಸಹಾಯ ಮಾಡಿದೀನಿ, ಅವಳು ನನ್ನ ತಂಗಿನೂ ಸಹಾಯ ಮಾಡಿದ್ದಾಳೆ. ಆದ್ರೆ ಇವತ್ತು ಎಲ್ಲ ರೊಟ್ಟಿ ತಿರುವಾಗ್ದಂಗೆ ಎಲ್ಲ ಹಂಗೆ ಇದಾಗ್ಬಿಡುತ್ತೆ. ನಾವೆಲ್ಲ ಒಂದ್ ಯಾವ್ದೇ ಕಡೆ ಬಂತು ಅಂದ್ರುನು
ನಾವ್ ರೆಡಿ ಇದ್ವಿ ಸರ್, ಅವರಿಗೆ ಸಪೋರ್ಟ್ ಮಾಡಕ್ ರೆಡಿ ಇದ್ವಿ. ಅದು ಜಗಳ ಆಗಿದ್ದಕ್ಕೆ ನಿಂತು ಅಷ್ಟೇ ಬಿಟ್ರೆ ಇಷ್ಟೊತ್ತಿಗೆ ರೆಡಿ ಆಗ್ಬಿಟ್ಟಿರೋದು.
ಅಲ್ವಾ? ಇರ್ಲಿ ಸರ್. ನೋಡಿ, ಇವತ್ತು ಇದೊಂದು ಒಂದು ನಾಲ್ಕೂವರೆ ಸಾವಿರ, ಒಂದು ಒಂದ್ ಸಾವಿರ ರೂಪಾಯಿ ಸಿಮೆಂಟ್ ಒಂದು ಐದೂವರೆ ಸಾವಿರ ಹೋಗುತ್ತೆ. ಅದ್ ಬಿಟ್ಟು ನಿಮ್ದು ಏನಿದೆ ಲೇಬರ್ ಅದ್ ನೋಡ್ಬಿಟ್ಟು ಅವ್ರಿಗೆ ಬೇಡ, ಒಂದು ಹತ್ತು ಸಾವಿರ ಅಲ್ಲ ಸರ್, ಹದಿನೈದು ಸಾವಿರನೇ ತಗೊಳ್ಳಿ. ಇನ್ನು ದಯವಿಟ್ಟು ಅವ್ರಿಗೆ ಮೂವತ್ತೈದು ಸಾವಿರ ಕೌಂಟರ್ ಮಾಡ್ಬಿಡಿ, ಆಯ್ತಾ ಸರ್?
ಇಲ್ಲ, ಹದಿನೈದಕ್ಕೆಲ್ಲ ಆಗಲ್ಲ ಬಿಡಿ ಸರ್. ನನ್ನ ಕೈಯಿಂದ ಸ್ಪಾಟ್ ಅಲ್ಲಿ ಒಂದೇ ದಿನಕ್ಕೆ ಖರ್ಚು ಮಾಡಿದೀವಿ ಹದಿನೈದು ಸಾವಿರ ಒಂದೇ
ನೋಡಿ
ಬಂದಿದ್ದು ಹೋಗಿದ್ದೆಲ್ಲ
ದಿನಕ್ಕೆ.
ಸರ್, ಸರ್
ಎಲ್ಲಿಂದ ಸರ್? ನಾನ್ ನಾನ್ ಎಷ್ಟೊಂದ್
ಎಲ್ಲಿಂದ ಬರುತ್ತೆ? ನಾವ್
ಆಯ್ತು,
ದೂರದಿಂದ ಬಂದಿದ್ದೀನಿ, ನಾನೇನ್
ನಾವಿಬ್ರು
ನೋಡಿ ಬಂದಿದ್ದು ಹೋಗಿದೆ,
ಒಂದ್ ರೂಪಾಯಿ ಕೊಡಿ ಅಂತ
ಒಂದ್ಸರಿ ಎರಡ್ ರೌಂಡ್
ಇರ್ಲಿ ಮೇಡಮ್,
ಕೇಳ್ತಾ ಇಲ್ಲ ನಾನು.
ಸರ್ ಐನೂರು ರೂಪಾಯಿ ಬೇಕು ವಂಡರ್ಲಾ ಬರಕ್ ನಮ್ಗೆ.
ಸಂತೋಷ.
ಫೈವ್ ಹಂಡ್ರೆಡ್ ರುಪೀಸ್ ಬೇಕು ಅಲ್ಲಿಂದ ಬಂದು ಹೋಗಕ್ಕೆ.
ಎಲ್ಲಿಂದ? ಇರ್ಲಿ ಇರ್ಲಿ ಸರ್, ಎಲ್ಲಿಂದ ಬರ್ತಾ ಇದ್ರ ಸರ್ ಹೇಳಿ?
ನಾವು ಕೆಂಗೇರಿಯಿಂದ ಬರೋದು. ಕೆಂಗೇರಿಯಿಂದ ನಾನು ಕಾರ್ ತಂದಿದ್ದೀನಿ ಒಂದ್ಸರಿ ಐನೂರು ರೂಪಾಯಿ ನನ್ಗೆ ಎಕ್ಸ್ಪೆನ್ಸ್ ಬಿಡಿ ಸರ್, ನಮ್ದು ಏನಾದ್ರು ಖರ್ಚು ಮಾಡ್ಕೊಳ್ತೀವಿ ನಾವು ಕಾಂಟ್ಯಾಕ್ಟ್ ತಗೊಂಡ್ಮೇಲೆ ನಮ್ಮ ಇದು ಅದು.
ಆಯ್ತು ಸರ್, ಕರೆಕ್ಟ್ ಸರ್. ಸರ್ ಹೌದು ಸರ್, ಕರೆಕ್ಟ್ ಸರ್.
ಈಗ ಲೆಕ್ಕ ಕೊಡಿ ನನಗೆ, ಕಾಂಟ್ಯಾಕ್ಟ್ ನಿಲ್ಸೋಯ್ತು ಅಂತಂದು ನನ್ಗೆ ಹೇಳಿದ್ರೆ ನಾನು ಏನ್ ಮಾಡ್ಲಿ
ಕಂಡೋರ್ ದುಡ್ಡಲ್ಲಿ ಖರ್ಚು ಮಾಡಬೇಕಾ ನೀವು?
ಸರ್ ನೋಡಿ, ಅವಳು ಕುಂಟಿ. ಆಮೇಲೆ ಅದು ಇನ್ನೊಂದು ಹೇಳ್ತೀನಿ ನೋಡಿ, ಆ ದುಡ್ಡು
ಸರ್? ಖಂಡಿತ ಸರ್, ಖಂಡಿತ.
ಎಲ್ಲ ಗೊತ್ತಿದೆ ಅಲ್ವಾ
ತಿಂದು ನಾವು
ಸರಿ ಸರ್,
ಮಾಡ್ಬೇಕು.
ಆಯ್ತಾ,
ಆಯ್ತು, ನಾವು ಮಾಡೋಣ, ನಾನ್ ಮಾಡ್ಕೊಡ್ತೀನಿ, ಇಲ್ಲ ಅಂತ ಹೇಳ್ತಲ್ಲ ಸರ್.
ಅದಕ್ಕೆ ಗೊತ್ತಿದ್ದೇ ಮೋಸ ಮಾಡ್ತಾ ಇದ್ದೀರಾ ನೀವೆಲ್ಲ ಸೇರ್ಕೊಂಡು.
ನಮಗೆ
ಹಾಂ
ಆಯ್ತಾ, ಅವಳು ಮೋಸ ಮಾಡಬೇಡಿ
ಮೇಡಮ್ ಆ ಮಾತು ನೀವು ಮಾತಾಡ್ಬೇಡಿ ನಮ್ಗೆ.
ಸರ್, ಏನು
ಆಯ್ತಾ,
ನಮಗೆ
ನೀವು ಹೆಲ್ಪ್
ಅವಳು ಮೋಸ
ನೋಡಿ ಸರ್, ನೀವು
ಮಾಡಿರೋದು ಹೇಳಿ ಸರ್.
ಮಾಡಬೇಡಿ
ಮಧ್ಯದಲ್ಲಿ ಬಂದಿದ್ದೀರಾ, ಮಧ್ಯದಲ್ಲಿ ಮಧ್ಯದಲ್ಲಿ ಬಂದಿದ್ದೀರಾ ಸರ್.
ಎರಡು ದಿನಕ್ಕೆ ಯಾವನ್ ತಗೋತಾನೆ ಸರ್ ಮೂವತ್ತೇಳು ಸಾವಿರ? ಯಾರಾದರೂ ಕೆಲಸ ಮಾಡದೆ ತಗೋತಾನ?
ನಾನು ಸರ್ ಸರ್ ಮಧ್ಯದಲ್ಲಿ ಬಂದಿದ್ದೀರಾ, ಖಂಡಿತ ನಾನು ಅದಕ್ಕೆ ನಾನು ಇದು ಕೊಡ್ತೀನಿ, ರೆಸ್ಪೆಕ್ಟ್ ಕೊಡ್ತೀನಿ. ನಾನು ಫೈವ್ ತೌಸಂಡ್ ಕಳಿಸ್ತೀನಿ ಸರ್.
ಮಧ್ಯದಲ್ಲಿ ಬಂದಿಲ್ಲ ಸರ್, ನಾನು ಫಸ್ಟು ಸ್ಟಾರ್ಟಿಂಗಿಂದನೂ ಲೆಕ್ಕ ಹೇಳಿ ಮಾತಾಡ್ಸಿದ್ದೀನಿ ಅವ್ನ ಅವನ ಕೈಲಿ.
ಅದು ಇವತ್ತಿಲ್ಲ, ಹಬ್ಬ
ಏನು ಮಧ್ಯದಲ್ಲಿ ಬಂದಿಲ್ಲ ಅವನು.
ಹಬ್ಬ ಹಬ್ಬ ಮೇಡಮ್. ನಾನೇನ್ ನಾನ್ ನೋಡ್ರಿ, ಈಗ್ಲೂ ಕೆಲಸ ಕೊಡ್ರಿ, ನಾನು ಒಂದ್ ರೂಪಾಯಿ ಕೊಡ್ಬೇಡಿ, ಒಂದ್ ರೂಪಾಯಿ ಒಂದ್ ರೂಪಾಯಿ ನನಗೆ ಕೊಡ್ಬೇಡಿ.
ಮತ್ತೆ ಮಧ್ಯದಲ್ಲಿ ಬಂದಿದ್ದಾನೆ ಅಂದರೆ ಯಾರು ಗಂಡಸ್ರಿಲ್ಲ ಅಂದರೆ ಹೆಂಗೆ ಬೇಕಾದ್ರೂ ಮೋಸ ಮಾಡ್ಬೋದು ನೀವೆಲ್ಲ ಸೇರ್ಕೊಂಡು.
ಇವಾಗ್ಲೂ ಬಂದ್ ನನ್ ಕೆಲಸ ಮುಗಿಸಿದ ಮೇಲೆ ನಿಮ್ಮ ಅಣ್ಣ ಹತ್ರ ನಾನು ದುಡ್ಡು ಇಸ್ಕೊಳ್ತೀನಿ, ಆಯ್ತಾ ಮೇಡಮ್? ನೀವು ಯಾವಾಗ್ಲೂ ನನಗೆ ಅವಕಾಶ ಕೊಡಿ.
ನೀವು ಕೆಲಸ ಮುಗ್ಸೋದು ಬೇಡ ಸರ್, ಇಷ್ಟೆಲ್ಲ ಮಾಡಿ ನೀವು ನೀವು ಕೆಲಸ ಮುಗ್ಸೋದು ಏನಿದೆ ಸರ್ ಅಲ್ಲಿ ಮಣ್ಣು?
ಅಲ್ಲ ಅಲ್ಲ, ನಾನು ನಾನ್ ನೀವು ಕರೆದಿದ್ದಕ್ಕೆ ಬಂದಿದ್ದು, ನಾವೇನ್ ಬಂದಿಲ್ಲ ಮೇಡಮ್.
ನೀವು ಇಷ್ಟು ಮೋಸ ಮಾಡ್ತೀರಾ, ಎರಡೇ ದಿನಕ್ಕೆ ಮೂರು ದಿನ ಸುಳ್ಳು ಹೇಳಿ ಆರು ದಿನದ ಲೆಕ್ಕ ತಗೊಂಡಿದ್ದೀರಾ, ಏನು ಮಾಡ್ತೀರಾ ಮೋಸ ನೀವು ಸರ್?
ಮೋಸ ನಾವು ಬಂದು ಹೋಗಿದೀವಿ, ಬಂದು ಹೋದ್ರುನು ಬಂದು ಹೋದ್ರುನು ಅದು
ಐದು ಸಾವಿರ ರೂಪಾಯಿ ಯಾರಾದರೂ ಕಾಂಟ್ರಾಕ್ಟರ್ ಚಾರ್ಜಸ್
ಸರ್. ಸರ್ ಇರಿ ಇರಿ ಇರಿ
ಸರಿ, ನೀವು ಲೆಕ್ಕ ಮಾಡಿ, ನಾನು ಇನ್ನು ಐದ್
ಅಂತ ಯಾರು ತಗೋತಾರಾ?
ಗೊತ್ತಿರ ಸರ್. ಸರ್ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಫಸ್ಟ್ನೇ ದಿನ ಬಂದು ನೀವು ಮಣ್ಣು ಎಲ್ಲ ತೋಡ್ಬಿಟ್ಟು ಎಲ್ಲ ಎತ್ತಾಕಿದ್ದೀರಾ ಫಸ್ಟ್ನೇ ದಿನ.
ಸಾವಿರ ರೂಪಾಯಿ ಕೊಡ್ತೀನಿ ಮೇಡಮ್ ಅವರೇ, ಖಂಡಿತ ಕೊಡ್ತೀನಿ
ಎರಡನೇ ದಿನ ಗೋಡೆ ಹೊಡೆದಿದ್ದೀರಾ, ಆಯ್ತಾ?
ಎಲ್ಲ ವಿಡಿಯೋ ಪ್ರೂಫ್ ಇದೆ.
ಅಷ್ಟೇ, ಗೋಡೆ ಹೊಡೆದಿರೋದಕ್ಕಿನ ಇಷ್ಟೇ ಆಗಿರೋದ್ ಕೆಲಸ ಬೇರೆ ಏನು ಆಗಿಲ್ಲ.
ಸರ್. ಮೂರನೇ ದಿನ ನಿಮ್ಮ ಅಣ್ಣ ನಿಮ್ ಬ್ರದರು ನಮಗೆ ಕೆಲಸ ಮಾಡಕ್ ಬಿಟ್ಟಿಲ್ಲ, ಒಪ್ಕೊಳ್ತೀನಿ. ಹಂಗೆ ವಾ- ಸ್ವಲ್ಪ ಕೆಲಸ ಸ್ಟಾರ್ಟ್ ಆಯ್ತು, ಎರಡನೇ ದಿನಾನೇ ಇಟ್ಕೊಳ್ಳಿ ಮೇಡಮ್.
ಮೂರನೇ ದಿನ ಅಲ್ಲ ಸರ್, ಅದು ಎರಡನೇ ದಿನ. ಯಾಕೆ ಸರ್ ಒಪ್ಕೋತಾ ಇಲ್ಲ? ನಾನು ವಿಡಿಯೋದಲ್ಲಿ ಮಾಡ್ತೀನಿ, ವ್ಲಾಗಲ್ಲಿ ಹಾಕಿದ್ದೀನಿ ನಾನು, ಪ್ರತಿ ದಿನದ ವ್ಲಾಗ್ ಹಾಕ್ತೀನಿ ನಾನು, ನನಗೆ ಗೊತ್ತಿಲ್ವ ಲೆಕ್ಕ
ಸರಿ ಆಯ್ತು, ಎರಡ್ ಸರಿ ಮೇಡಮ್ ಅವರೇ, ಸರಿ ಮೇಡಮ್ ಅವರೇ, ಎರಡು ದಿನ ಆಯ್ತು, ಎರಡು ದಿನದ್ದೇ ಮೈನಸ್ ಮಾಡಿ, ಒಂದ್ ದಿನ ಒಂದ್ ದಿನದ ಮೈನಸ್ ಮಾಡಿ.
ಸರ್? ಸರ್ ನಾವು ಸರ್ ನಾವು ಓದಿದ್ದೀವಿ ಬರ್ದಿದ್ದೀವಿ ಸರ್. ಸರ್ ಕೇಳಿಸ್ಕೊಳ್ಳಿ, ಫಸ್ಟ್ ಕೇಳಿಸ್ಕೊಳ್ಳಿ. ನಾನು ಓದಿದ್ದೀನಿ ಬರ್ದಿದ್ದೀನಿ, ನನಗೂ ತಲೆಯಲ್ಲಿ ಬುದ್ಧಿ ಇದೆ. ಆಮೇಲೆ ವ್ಲಾಗ್ ಮಾಡೋದ್ರಿಂದ ಪ್ರತಿ ದಿನದ ಹಾಕ್ತೀನಿ ನಾನು.
ಆಯ್ತು, ನೀ- ಆಯ್ತು, ನೀವು ಹಂಗೆ ಮಾಡಿ, ಮೈನಸ್ ಮಾಡಿ, ಅದನ್ನು ಮೈನಸ್ ಮಾಡಿ, ನಿಮ್ಗೆ ಏನೇನ್ ಮೈನಸ್ ಮಾಡ್ಬೇಕು ಮಾಡಿ, ನೀವ್ ಏನೇನ್ ಮೈನಸ್ ಮಾಡ್ಬೇಕು ಮಾಡಿ.
ಮೂರು ದಿನ ಅಂತ ಸುಳ್ಳು ಯಾಕೆ ಹೇಳ್ತೀರಾ ಸರ್? ಇವಾಗ ಕೆಲಸ ಮಾಡಿದೆ ಆರು ದಿನದ ಕೂಲಿ ತಗೊಂಡಿದ್ದೀರಲ್ಲ, ಯಾಕೆ ತಗೊಂಡಿದ್ದೀರಾ
ಆಯ್ತು, ಎರಡ್ ದಿನನೇ ಮಾಡಿ. ನೀವ್ ಎರಡ್ ದಿ ಎರಡ್ ದಿನದ್ದೇ ಹಾಕಿಳಿ, ಅಲ್ಲಿಗೆ ಬೈ ನೀವ್ ಎಲ್ಲಿಗೆ ಬರುತ್ತೆ ಲೆಕ್ಕ ನೋಡ್ಕೊಳ್ಳಿ. ಎರಡ್ ದಿನದ್ದೇ ಹಾಕಿ, ಎರಡ್ ದಿನದ ಲೆಕ್ಕ ಹಾಕಿ, ಎಷ್ಟು ಎಷ್ಟು ಬರುತ್ತೆ ನೀವು ನೋಡ್ಕೊಳ್ಳಿ.
ಹಾ ಅದೇ ಸರ್, ನಾನು ಅದನ್ನೇ ಅದನ್ನ ಮಾಡ್ಬಿಟ್ಟು ಹೇಳ್ತಾ ಇದೀನಿ. ಇನ್ನ ಐದು ಸಾವಿರ ಎಕ್ಸ್ಟ್ರಾ ಆಯ್ತು, ಹದಿನೈದು ಸಾವಿರ ತಗೊಂಡು ಇನ್ ಮೂವತ್ತೈದು ಸಾವಿರ ಅವ್ರಿಗೆ ಇದು ಮಾಡ್ಬಿಡಿ, ಇಪ್ಪತ್ತು ಸಾವಿರ ಮಾಡಿದ್ರೆ
ಹಾ, ಹದಿನೈದಕ್ಕೆ ಆಗಲ್ಲ ಬಿಡಿ ಸರ್, ಯಾರು ಮಾಡಲ್ಲ ಸರ್. ನೀವು ಮಾಡ್ತೀರಾ ಸರ್ ಹದಿನೈದು
ಅಣ್ಣ?
ಹೆಂಗ್ ಸರ್?
ಸಾವಿರ ಇಸ್ಕೊಂಡು ಅಂತ
ಓ ಇಲ್ಲಿ ನೋಡ, ಇಲ್ಲಿ ಕೇಳಿಸ್ಕೊಳ್ಳೋ
ಅಲ್ಲ ಸರ್,
ಅಷ್ಟು ದೂರ?
ಇಲ್ಲಿ.
ಹೇಳಿ ಸರ್.
ಹಲೋ, ಕೇಳಿಸ್ಕೊಳ್ಳೋ ಇಲ್ಲಿ.
ಹಾ, ಐದ್ ಸಾವಿರ ರೂಪಾಯಿಗೆ ನೀವು ಮಾಡ್ಬಿಡ್ತೀರಾ ಸರ್?
ಇವ್ರ ಲೆಕ್ಕ ಸರಿಯಾಗಿ ಮಾಡ್ತಾರಾ ಇಲ್ವಾ ಕೇಳು.
ಹೇಳಿ ಸರ್ ನೋಡೋಣ.
ಇಲ್ವಾ ಏನು ಮಾಡಬೇಕು ಮುಂದೆ ಸ್ಟೆಪ್ಪು ಏನು ತಗೋಬೇಕು ಅದನ್ನು ತಗೊಳ್ಳೋಣ.
ಸರ್ ಸುಮ್ನೆ ಮುಂದುವರ್ಸ್ಕೊಂಡು ಹೋಗೋದ್ ಬೇಡ, ಅದು ಚೆನ್ನಾಗಿರಲ್ಲ,
ದುಡ್ಡು ಯಾರು ಇಸ್ಕೊಂಡವ್ರಲ್ಲ ಅವ್ರ ಮೇಲೆ ಬರೋದು ಫಸ್ಟು.
ಅಲ್ಲ, ಬರ್ಸ್ತಾ ಇರೋದ್ ನೀವೇ ಸರ್.
ಆಯ್ತಾ?
ನಾವ್
ನೀವು ಸರ್, ನಾನಲ್ಲ,
ಏನು
ಐದು ಸಾವಿರ
ನೀವು ಸರ್, ನೀವು ಸರ್
ಮೂವತ್ತೇಳು ಸಾವಿರ ಯಾರು ಇಸ್ಕೊತಾರೆ
ನೋಡಿ, ಅವ್ರು
ಸಾವಿರ
ಹೇಳ್ತೀರಾ ಸ್ವಲ್ಪ?
ನಾನ್ ನೋಡ್ಕೊಬೇಕು
ಕೊಟ್ಟಿಲ್ಲ ಅಂತ ಫೋನ್ ಮಾಡಿದ್ ನನಗೆ ಹೇಳ್ತಾ ಇರೋದು.
ಸರ್.
ಅಲ್ಲ, ನಾನ್ ನೋಡ್ಕೊಬೇಕು, ನಾನೆಲ್ಲ ಊರಿಗೆಲ್ಲ ಕರ್ಕೊಂಡ್ಬಂದ್ ನಾನ್
ಅದ್ರಲ್ಲಿ ಈಗ ನಿಮ್ ಮೈಂಡ್ ಅಲ್ಲಿ ಏನಿದೆ, ಮೂವತ್ತೈದು ಇಟ್ಕೋಬೇಡಿ, ಮೂವತ್ತ ಆಲ್ರೆಡಿ ಇಪ್ಪತ್ತು ಕೊಟ್ಟಿದ್ದೀನಿ, ಅದು ಮೂವತ್ತು ಅಂತ ತಿಳ್ಕೊಳ್ಳಿ. ಅದ್ರಲ್ಲಿ ಏನ್ ಮೈನಸ್ ಮಾಡ್ತೀರಾ ಮಾಡಿ. ನಾನು ಇನ್ನೂ ಐದು ಕೊಡ್ತಾ ಇದ್ದೀನಿ, ಅಲ್ಲಿಗೆ ಇಪ್ಪತ್ತೈದಕ್ಕೆ ಬಂತು.
ಸರ್, ಹತ್ತು ಸಾವಿರ ಇಟ್ಕೊಂಡು ಮಿಕ್ಕಿದ್ದು ಏನು ಅಮೌಂಟ್ ಇದೆ ನೀವು ಪೇ ಮಾಡ್ಬೇಕು ನನಗೆ.
ಇಪ್ಪತ್ತೈದು ನಾನು ಹೇಳ್ತಾ ಇರೋದು ನಿಮ್ಗೆ. ಅಲ್ಲ ಅಲ್ಲ, ಅದನ್ನೇ ನಾನು ಹೇಳ್ತಾ ಇರೋ. ಹತ್ತು ಹದಿನೈದು ಸಾವಿರ ಹತ್ತು ಸಾವಿರಕ್ಕೆ ಯಾರ್ರೀ ಮಾಡ್ತಾರೆ?
ಒಂದು ದಿನದ ಕೂಲಿ ಅಂದ್ರೂ ನೀವು ಹನ್ನೊಂದುವರೆಗೆ ಬಂದು ಮೂರು ಗಂಟೆಗೆ ಹೋಗಿದ್ದೀರಾ, ಒಂದು ದಿನದ ಕೂಲಿ ಅಂದ್ರೂ.
ಕರ್ಕೊಂಬರ್ರಿ, ಎಲ್ಲಿ ಸ್ಟೇಷನ್ಗೆ ಬರ್ಬೇಕೇನ್ರಿ ಮೇಡಮ್? ಹಂಗ್ ಬರಲ್ಲ ರೀ. ಹನ್ನೊಂದುವರೆಗೆ ಬಂದು ಅಂತಂದ್ರೆ ಅಲ್ಲಿಂದ ಬರಕ್ ಅಷ್ಟು ಟೈಮ್ ಬೇಕು ನಮ್ಗೆ. ಒಂಬತ್ತು ಎಂಟುವರೆಗೆ ಮನೆ ಬಿಟ್ರು ಬಸ್
ಸರ್, ಕೆಲಸ ಮಾಡೋನು ಯಾವನ
ಸರ್ ಒಂದ್ ನಿಮಿಷ ರೀ,
ಇಟ್ಕೊಂಡು ಆಟೋ
ಹನ್ನೊಂದುವರೆಗೆ ಹೋಗಿ
ಆಯ್ತು ರೀ, ಒಂದ್ ನಿಮಿಷ
ಇಟ್ಕೊಂಡು
ಮೂರು ಗಂಟೆಗೆ ಬರ್ತಾನೆ?
ರೀ ಸರ್. ಸರ್ ಇರಿ ಇರಿ, ಈಗ ಫಸ್ಟ್ನೇ ದಿನ ಬಂದ್ರಲ್ಲ, ಎಷ್ಟು ಜನ ಬಂದಿ ಸರ್?
ರೀ ಮೂರ್ ಗಂಟೆಗೆ ಯಾರ್ರೀ ಬಂದಿದ್ದಾರೆ
ಇರಿ ಸರ್ ಒಂದ್ ನಿಮಿಷ.
ಮೂರು ಗಂಟೆಗೆ ಹೊರಟಿದ್ದೀರಾ?
ಫಸ್ಟ್ನೇ ದಿನ ಬಂದ್ರಲ್ಲ ಎಷ್ಟು? ಏ ಇರಿ ಇರಿ ಒಂದ್ ನಿಮಿಷ.
ಸರ್? ನಾಲ್ಕು ಜನ ಬಂದಿದೀವಿ, ನಾನು ಸೇರಿ ನಾಲ್ಕು ಜನ ಡೈಲಿ.
ಫಸ್ಟ್ನೇ ದಿನ ನಾಲ್ಕು ಜನನಾ
ಇಲ್ಲ, ಮೂರು ಜನ ಫಸ್ಟೇ ದಿನ.
ಎರಡು ಡೈಲಿ ನಾಲ್ಕು ಜನನೇ ಸರ್.
ಸರ್?
ಇಲ್ಲ, ಫಸ್ಟೇ ದಿನ ಮೂರು ಜನ ಇವ್ರು.
ಫಸ್ಟ್ನೇ ದಿನ ಮೂರ್ ಜನ, ಎರಡನೇ ದಿನ ನಾಲ್ಕು ಜನ ಬಂದಿದ್ದೀರಾ.
ಹಾಂ, ನನ್ನ ವೀಡಿಯೋನೇ ಐತೆ ಪ್ರೂಫಿಗೆ.
ನಾನು ವಿಡಿಯೋ ನೋಡಿದ್ದೀನಿ ಸರ್, ಎಷ್ಟು ಜನ ಕೆಲಸ ಮಾಡಿದ್ರ ಅಂತ.
ಹಾಂ,
ಫಸ್ಟ್ನೇ ದಿನ ಮೂರ್ ಜನ, ಎರಡನೇ ದಿನ ನಾಲ್ಕು ಜನ.
ಅಲ್ಲ ನೋಡಿ, ನಾವು ಕೆಲಸ
ಎಲ್ಲ ಪ್ರೂಫಿಗೆ ಐತೆ, ಏನೇನು ಕೆಲಸ ಮಾಡಿದ್ದಾರೆ
ನೋಡಿ ನೋಡಿ
ಮಾಡಿ ನಿಮ್ಮ ಹತ್ರ ಲೆಕ್ಕ
ಎಲ್ಲ ಐತೆ.
ಸರ್, ಸರ್ ಅದಕ್ಕೆ ಸರ್ ನಾನು ಸರ್ ನೀವು ಲೆಕ್ಕ
ಕೇಳಿ ಮೇಡಮ್ ಅವರೇ, ನೀವು ದುಡ್ಡಿನ ವಿಚಾರ ಮಾತಾಡಿ ಹೆಂಗ್ ಬೇಕಂಗ್ ಮಾತಾಡೋದ್ ಬಿಡಿ ಆಯ್ತಾ? ನಾವೇನ್ ನಿಮಗೆ ಮೋಸ ಮಾಡ್ತಾ ಇಲ್ಲ ರೀ.
ಹೆಂಗ್ ಬೇಕೋ ಹಂಗೆ ಮಾತಾಡ್ತಿಲ್ಲ. ನನ್ನ ದುಡ್ಡು ನಾನು ಕಷ್ಟಪಟ್ಟು ಇದು ಮಾಡ್ತಿರೋದು, ನಿಮ್ಗೇನು ಹಂಗೆ ಬಂದ್ಬಿಡಲ್ಲ, ಗೊತ್ತಾಯ್ತಾ?
ನಮ್ದು ದುಡ್ಡೇ ರೀ, ನಂದು ದುಡ್ಡೇ ಮೇಡಮ್ ಅವರೇ.
ತಡೀರಿ ಸ್ವಲ್ಪ
ನಾನು ಕಷ್ಟಪಡ್ತಾ ಇರೋಳು, ನನ್ನಂತೊಳಗೂ ಮೋಸ ಮಾಡ್ತೀರಲ್ಲ ನೀವು.
ನನ್ ನನ್ಗೆ ನಂಗೆ ಬರುತ್ತಾ ಮೇಡಮ್ ಅವರೇ? ನಮ್ಗೆ ನಂಗೆ ಬರುತ್ತಾ ಮೇಡಮ್ ಅವರೇ?
Savitha Savi
ಎಲ್ಲರಿಗೂ ನಾನ್ ನಿಮಗೆ ಮೋಸ ಮಾಡ್ತಾ ಇಲ್ಲ, ಯಾಕೆ ಹಂಗೆ ಕೂಗಾಡ್ಕೊಂತ ಇದೀರಾ
sir sir
ಎರಡು ದಿನ ಮೂವತ್ತೇಳು ಸಾವಿರ ಬರ್ತಿದ್ದೀರಲ್ಲ, ಮೋಸ ಅಲ್ಲದೆ ಇನ್ನೇನು?
ಸರ್? ಹೇಳಿ ಹೇಳಿ ಹೇಳಿ.
ಏಯ್ ಸರ್, ನೀವು ಹೆಂಗೆ ಲೆಕ್ಕ ಮಾಡಿದ್ರು ನಿಮ್ ನಿಮ್ ಮೇಸ್ತ್ರಿ ಲೆಕ್ಕ ಮಾಡ್ಕೊಂಡ್ರು ಏಳರಿಂದ ಒಂಬತ್ತು ಸಾವಿರ ನಿಮ್ಗೆ ಬರುತ್ತೆ ಲೇಬರ್ ಎರಡು ದಿನಕ್ಕೆ.
ಹಾ ಹಾ ಹಾ
ಐದ್ ಐದುವರೆ ಸಾವಿರ ಮೆಟೀರಿಯಲ್ ಅಂದ್ರೂ ನೀವ್ ಹೆಂಗೆ ಲೆಕ್ಕ ಮಾಡ್ಕೊಂಡ್ರು ಹದ್ನಾಲ್ಕು ಸಾವಿರ ಹದ್ಮೂರು ಸಾವಿರ ಆಯ್ತದೆ. ಹದ್ನಾಲ್ಕು ಸಾವಿರ
ಸರ್, ಮಿಷಿನಿಗೆ ಒಂದ್ ಸಾವಿರ ಬಾಡಿಗೆ ಕೊಟ್ಟಿದ್ದೀನಿ ಸರ್, ಹೆವಿ ಡ್ರಿಲ್ಲಿಂಗ್ ತಂದಿದ್ದವತ್ತು.
ಸರ್ ಆಯ್ತು ಸರ್, ಇನ್ನೊಂದ್ ಸಾವಿರ ತಗೊಳ್ಳಿ ಸರ್. ಆಯ್ತು ಸರ್, ಇನ್ನೊಂದ್ ಸಾವಿರ ತಗೊಳ್ಳಿ, ಹದ್ನಾಲ್ಕು ಸಾವಿರ ತಗೊಳ್ಳಿ ಸರ್.
ಅಲ್ಲ ಅಲ್ಲ, ಹಂಗ್ ತಗೊಳ್ಳಿ, ನಮ್ಗೆ ನೀವು ಭಿಕ್ಷೆ ಕೊಡೋದ್ ಬೇಡ ಸರ್, ನಮ್ಗೆ ಭಿಕ್ಷೆ ಬೇಡ ನಮ್ಗೆ.
ಭಿಕ್ಷೆ ಕೊಡೋದಂತಲ್ಲ ಸರ್, ನಾನು ನೀವು ಲೆಕ್ಕ ಹೇಳಿದ್ರಲ್ಲ, ಲೆಕ್ಕ ಹೇಳ್ತಾ ಇದೀನಿ
ನಾವ್ ಖರ್ಚಾಗಿರೋದು, ನಾವ್ ಖರ್ಚ, ನೀವು ಕಾಂಟ್ರಾಕ್ಟರ್ ಇದ್ದೀರಾ, ನಿಮ್ಗೂ ಗೊತ್ತಿದೆ, ಮಾಡ್ಸಿದೀರಾ ಕೆಲ್ಸ, ಎಷ್ಟ್ ಖರ್ಚು ಬರುತ್ತೆ ನಿಮ್ಗೆ ಗೊತ್ತಿದೆ.
ಸರ್. ನಾನು ಅದಕ್ಕೆ ಹೇಳ್ತಾರೆ ಸರ್ ನಾನು. ಹೌದು ಸರ್, ಅದು ಒಂದ್ ಸಾವಿರ ಲೇಬರ್ ತಗೊಳ್ಳಿ, ಅದಕ್ಕೂ ಏನ್ ತೊಂದ್ರೆ ಇಲ್ಲ. ಹದ್ನಾಲ್ಕು ಸಾವಿರ ಆಗ್ಲಿ ಸರ್, ಹದ್ನಾಲ್ಕು ಸಾವಿರ ಇದೆ ಇದೆ ಹಾ ಹದ್ನಾರು ಸಾವಿರನೇ ಆಗ್ಲಿ, ತೊಂದ್ರೆ ಇಲ್ಲ.
ಇಲ್ಲ, ಇನ್ನು ಐದ್ ಸಾವಿರ ದಯವಿಟ್ಟು ಸರ್, ನಿಮ್ ಹೆಸರು ಗೊತ್ತಾಗಿಲ್ಲ, ನಾನು ಇನ್ನು ಐದ್ ಸಾವಿರ ರೂಪಾಯಿ ಕೊಡ್
ಇನ್ನ ಮೂವತ್ತು ನಾಲ್ಕು ಸಾವಿರ ದಯವಿಟ್ಟು ಅವ್ರ ಅಕೌಂಟ್ ಹಾಕ್ಬೇಕು ನೀವು, ಆಯ್ತಾ?
ಇಲ್ಲ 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 ಸರ್, ಆಗಲ್ಲ, ದಯವಿಟ್ಟು ಆಗಲ್ಲ. ಇಲ್ಲ, ನಾನು ಹಾಕಿ ನಿಮಗೆ ಕಾಲ್ ಮಾಡ್ತೀನಿ. ಇವಾಗ ಹಬ್ಬ ಇದೆ, ಈಗ ಆಗಲ್ಲ ಸರ್, ಅದು ಪಾಪ ಕಷ್ಟ ಇದೆ, ನಾನು ಇವತ್ತೆಲ್ಲ ಅರೇಂಜ್ ಮಾಡಿ ಹಾಕಿದೀನಿ.
ಗೊತ್ತೇ ಸರ್, ಆಯ್ತು ಸರ್, ಓಕೆ ಇರ್ಲಿ.
ನಾನು ನೆಕ್ಸ್ಟ್ ವೀಕ್ ನೆಕ್ಸ್ಟ್ ಸ್ಯಾಟರ್ಡೆ ನಾನು ಕಾಲ್ ಮಾಡ್ತೀನಿ, ನಿಮ್ ನಂಬರ್ ಕೊಡಿ, ನಾನು ಮಾತಾಡ್ತೀನಿ ಸರ್.
ಆದ್ರೆ ನೀವು ಅವ್ರಿಗೆ ಈಗ ಆಯ್ತು ಆಯ್ತು, ಈಗ ಇಪ್ಪತ್ತು ಸಾವಿರ ಕೊಟ್ಟಿದ್ರ ಇನ್ನು ಹದ್ನಾಲ್ಕು ಸಾವಿರ ಅವ್ರು ಕೊಟ್ಬಿಡಿ
ಇಲ್ಲ ಇಲ್ಲ, ಅಷ್ಟೊಂದು ಕೊಡಕ್ ಆಗಲ್ಲ ಬಿಡಿ ಸರ್, ಖಂಡಿತ ಕೊಡ, ಅಷ್ಟೊಂದು ಹದ್ನಾಲ್ಕು ಸಾವಿರ ಎಲ್ಲ ಕೊಡಕ್ ಆಗಲ್ಲ ಬಿಡಿ ಸರ್.
ಸರ್. ಆಗ ನೀವು ಆಗಲ್ಲ ಅಂತಂದ್ರೆ
ಇಲ್ಲ ಸರ್, ನಾನ್ ದೇವರಾಣೆ ಲೇಬರಿಗೆ ಕೊಟ್ಟಿದ್ದೀನಿ, ನಮ್ ಕಷ್ಟ ಅರ್ಥ ಮಾಡ್ಕೊಳ್ಳಿ, ನಮ್ಮ ಹತ್ರ ದುಡ್ಡಿಲ್ಲ ಸರ್, ನಾವ್ ಎಲ್ಲಿಂದ ಕೊಡ್ಲಿ
ಸರ್ ಆಯ್ತು ಸರ್. ಈಗ ಲೇಬರ್ ನಾನು ಈಗ ನಾನು ಸರ್ ನಿಮ್ ಪ್ರಕಾರನೇ ಲೇಬರ್ ಲೆಕ್ಕ ಮಾಡ್ತಾ ಇದ್ದೀನಿ ನಾನು.
ಸರ್? ದೇವರಾಣೆಗಳು ಸರ್, ನನ್ಗೆ ಐದ್ ಸಾವಿರ ಲಾಸ್ ಅಲ್ಲಿ ಇದೀನಿ, ಮೈನಸ್ ಅಲ್ಲಿ ಇದೀನಿ.
ನಿಮ್ ಪ್ರಕಾರ ಲೇಬರ್ ಲೆಕ್ಕ ಮಾಡ್ತೀನಿ ಸರ್. ನೋಡಿ, ನೀವು ಮೇಸ್ತ್ರಿಗೆ ಸಾವಿರದ ಇನ್ನೂರು ರೂಪಾಯಿ ಹೇಳಿದಿರಾ, ಆಮೇಲೆ ಏಳ್ನೂರು ರೂಪಾಯಿ ಲೇಬರ್ಗೆ ಹೇಳಿದಿರಾ. ನಾನು ಅವರೇಜ್ ಒಂದು ಸಾವಿರ ರೂಪಾಯಿ ಲೆಕ್ಕ ತಗೊಂಡಿದ್ದೀನಿ. ನಾಲ್ಕ್ ನಾಲ್ಕು ಜನ ಅಂದ್ರೂ ಎಂಟು ಸಾವಿರ ರೂಪಾಯಿ ಆಯ್ತು.
ಹಾ
ಇನ್ನೆರಡು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಸೇರಿಸ್ತಾ ಇದ್ದೀನಿ ನಾನು ನಿಮ್ಗೆ. ಮೆಟೀರಿಯಲ್ಗೆ ಐದ್ ಸಾವಿರ, ಅದೊಂದು ಆ ನೀವು ಒಂದು ಮಿಷಿನ್ ಕೊಟ್ಟಿರೋದು ಒಂದ್ ಸಾವಿರ ಹದಿನಾರು ಸಾವಿರ ಲೆಕ್ಕ ಹೇಳಿದೀನಿ ನಾನೇ, ಇನ್ನೇ ಎರಡ್ ಸಾವಿರ ರೂಪಾಯಿ ಲೆಕ್ಕ ಜಾಸ್ತಿ ಹೇಳಿದೀನಿ ಸರ್.
ಹಾ ಸರ್. ಓಡಾಟ ಡೈಲಿ ನೂರ ಐವತ್ತು ರೂಪಾಯಿ ಆಟೋ, ನೂರು ರೂಪಾಯಿ ಆಟೋ ತಗೊಂತಾರೆ ಅಲ್ಲಿಂದ.
ಕರೆಕ್ಟ್ ಸರ್, ಅದೇ ಹೇಳ್ದ್ನಲ್ಲ ಸರ್,
ನಾವು ನಾವು ನಮಗ್
ಸರ್ ಸರ್ ಕೇಳಿಸ್ಕೊಳ್ಳಿ ಇಲ್ಲಿ.
ಅದನ್ನೇ
ಬೇಕಿತ್ತ ಸರ್ ಇದೆಲ್ಲ ಲೆಕ್ಕ ಕೊಡೋದ್ ಬೇಕಿತ್ತ?
ಸರ್ ಕೇಳಿಸ್ಕೊಳ್ಳಿ ಇಲ್ಲಿ
ನಾವ್ ಕಾಂಟ್ರಾಕ್ಟ್
ಸರ್.
ನಿಮ್ಮ
ತಗೊಂಡಿದೀವಿ, ನಾವ್ ಮಾಡ್ತಾ ಇದ್ವಿ.
ಸರ್ ಅದು ಕೆಲಸ
ಸರ್ ಒಂದು ಸೆಕೆಂಡ್ ಕೇಳಿಸ್ಕೊಳ್ಳಿ ಸ್ವಲ್ಪ.
ಹಾ
ಆಗ್ಬಿಟ್ಟಿದ್ರೆ ಇನ್ನೊಂದ್ ಐದ್ ಸಾವಿರ ಹತ್ತು ಸಾವಿರ ರೂಪಾಯಿ ಜಾಸ್ತಿ ನಾನೇ ಕೊಡ್ತಾ ಇದ್ದೆ ಕೆಲಸ ಆಗಿದ್ದಿದ್ರೆ. ಕೆಲಸ ಆಗ್ಲಿಲ್ಲ.
ಸರ್, ನಾನ್ ನಮಗ್ ಬೇಡಿತ್ತು ಸರ್. ನಾನ್ ರೀಸನಬಲ್ ಲೆಕ್ಕ ಹಾಕಿ ಮೇಡಮ್ ಹತ್ರ ನಾನೇನ್ ಎಕ್ಸ್ಟ್ರಾ ತಗೊಳಬೇಕು ಅಂತ ಉದ್ದೇಶ ನಮ್ಮಿಬ್ಬರದು ಇರ್ಲಿಲ್ಲ.
ಹೌದು ಸರ್, ಅದು ಎಕ್ಸ್ಟ್ರಾ ಲೆಕ್ಕ ಬರ್ದಂಗೆನೆ ಸರ್.
ನಾವ್ ಏನಂದ್ರೆ ಅವ್ರಿಗೊಂದು ಸಪೋರ್ಟ್ ಮಾಡೋಣ ಅಂತ ನಾವ್ ಬಂದಿದ್ದು ಅಷ್ಟೇ, ಬಿಟ್ರೆ ಇನ್ನೇನು ಉದ್ದೇಶ ಇರ್ಲಿಲ್ಲ.
ಸರ್ ಕರೆಕ್ಟ್ ಸರ್, ಅದೀಗ ಲೆಕ್ಕ ಬರ್ದು ಕಳ್ಸಿದ್ರಲ್ಲ ನೀವು ಅವ್ರಿಗೆ
ಇದು ಸ್ಟಾಪ್ ಆಗಿದ್ದಕ್ಕೆ ಈ ಮಾತುಗಳೆಲ್ಲ ನಾವ್
ಎಲ್ಲಿ ಏನು ಸಪೋರ್ಟ್ ಮಾಡಿದ್ರಿ ಈಗ?
ಸರ್.
ಕೇಳ್ಬೇಕಾಗಿದೆ. ನಾನ್ ನಾನ್ ಈಗ್ಲೂ ರೆಡಿ ಇದ್ದೀನಿ ಮೇಡಮ್ ಅವರೇ, ಈಗ್ಲೂ ಕೆಲಸ ಕೊಡಿ, ನಾನ್
ಈಗ ನೀವು ಲೆಕ್ಕ ಬರ್ದು ಕಳ್ಸಿದ್ರಲ್ಲ
ಇಷ್ಟೆಲ್ಲ ಮಾಡಾದ್ಮೇಲೆ ಯಾರಾದರೂ ಕೆಲಸ ಕೊಡ್ತಾರ ನಿಮಗೆ?
ಮಾಡ್ಕೊಡ್ತೀನಿ. ನೀವು ನೀವು ಮಾತಾಡ್ಕೊಬೇಕು ನಿಮ್ ಬ್ರದರ್ ಹತ್ರ, ನಿಮ್ ಬ್ರದರ್ ಹತ್ರ ನೀವು ಮಾತಾಡ. ಇಷ್ಟೊತ್ತಿಗೆ ಮುಗಿದು ಹಳೇದಾಗ್ಬಿಟ್ಟಿರೋದು. ನಾವು ಕಂಟಿನ್ಯೂ ಮಾಡಿ ಮುಗಿಸ್ಕೊಡ್ತಾ ಇದ್ದೆ ಒಂದ್ ವಾರದಲ್ಲಿ ಚಾಲೆಂಜಿಂಗ್ ಆಗಿ ತಗೊಂಡು. ನಾವ್ ಆತರ ಜನ, ಆತರ ಯಾರಿಗೂ ಮೋಸ ಗೀಸ
ಈಗ ಅದಕ್ಕೇನಾ ದುಡ್ಡು
ಕೆಲಸ
ಎಲ್ಲ ಏನಿಲ್ಲ.
ಇಷ್ಟೊಂದು ಕಟ್ ಮಾಡ್ಕೊಂಡಿದ್ದೀರಾ?
ಆಗಿದ್ದಿದ್ರೆ ಸಂತೋಷ ಇರೋದು ಸರ್, ಕೆಲಸ ಆಗಿದ್ರೆ ಸಂತೋಷ ಇರೋದು.
ಹಾ
ಅವಾಗ ಇನ್ನೊಂದು ಎಲ್ಲ ಖರ್ಚು ಮುಗ್ಸಿದೀನಿ, ಇನ್ನೊಂದ್ ಐದ್ ಸಾವಿರ ಹತ್ತು ಸಾವಿರ ಜಾಸ್ತಿ ಕೊಡಿದ್ರು ಕೊಡ್ಬೋದಾಗಿತ್ತು ಅವಾಗ, ಆಯ್ತಾ?
ಖಂಡಿತ ಸಂತೋಷ ಎಲ್ರಿಗೂ ಇರೋದು. ಈ ಮಾತು ಬರ್ತಿರ್ಲಿಲ್ಲ ಸರ್, ಮಾತುಗಳೇ ಬರ್ತಿರ್ಲಿಲ್ಲ. ಅಯ್ಯೋ, ನಮಗ್ ದುಡ್ಡು ಜಾಸ್ತಿ ಬೇಡ ಸರ್, ನಮ್ ಖರ್ಚಾಗಿರೋದ್ ನಮ್ಗೆ ಕೊಟ್ಟಿದ್ರೆ ಸಾಕಿತ್ತು.
ಈಗ ಏನಾಯ್ತು ಹೇಳಿ?
ಆತರ ಏನಿಲ್ಲ. ಅವ್ರ ಹತ್ರ ದುಡ್ಡು ಇಸ್ಕೊ ಮಾತು ಮಾತು ಸಾಕು.
ಅದೇ ಸರ್, ನಾನು ನಿಮ್ ನಿಮ್ ಹೌದು ಸರ್, ಈಗ ನಿಮ್ ಖರ್ಚಿಗೆನೆ ಲೆಕ್ಕ ಮಾಡಿ ಹೇಳಿರೋದು ಹದಿನಾರು ಸಾವಿರ ಆಗುತ್ತೆ, ಇನ್ನೇ ಹತ್ತು ರೂಪಾಯಿ ಎಕ್ಸ್ಟ್ರಾನೇ ಆಗುತ್ತೆ, ಆಯ್ತಾ?
ಇಲ್ಲ, ನಾನ್ ಲೆಕ್ಕ ಮಾಡಿ ಕಳಿಸ್ತೀನಿ ಸರ್. ನನಗೆ ಶನಿವಾರ ನೆಕ್ಸ್ಟ್ ಶನಿವಾರದವ್ರಿಗೆ ಟೈಮ್ ಕೊಡಿ, ನಿಮ್ ನಂಬರ್ ಕೊಡಿ, ನಾನು ನಿಮ್ಮ ಹತ್ರ ಮಾತಾಡಿ ನಾನು ದುಡ್ಡು ಹಾಕ್ತೀನಿ ಸರ್.
ನೀವು ಫಸ್ಟು ಮೇಸ್ತ್ರಿಗೆ ಒಂಬೈನೂರು ರೂಪಾಯಿ ಎಂಟುನೂರು ರೂಪಾಯಿ ಮಾತಾಡಿದ್ದು ಸೌಮ್ಯ ಅವರು.
ಆಯ್ತಾ ಸರ್?
ಇವಾಗ ನೋಡಿದ್ರೆ ಸಾವಿರದ ಇನ್ನೂರು ರೂಪಾಯಿ ಸಾವಿರದ ಆರುನೂರು ರೂಪಾಯಿ ಅಂತ ಸುಳ್ಳು ಹೇಳ್ತೀರಾ.
ಇಲ್ಲ ಇಲ್ಲ, ಸೌಮ್ಯ ಅವರು, ಸೌಮ್ಯ ಅಲ್ಲ, ಸೌಮ್ಯ
ನೀವು ಈಗ ನಿಮ್ಮ
ದುಡ್ಡು
ಅವ್ರು ಹೇಳಿದ್ದೆಲ್ಲ
ನಾನು
ಇಸ್ಕೊಂಡಿರೋದು ನೀವೇ, ಮಾತಾಡಬೇಡಿ ನೀವು,
ನಡ್ದಂಗಿದ್ದಿದ್ರೆ ನೀವ್ ಯಾಕೆ ಹಿಂಗ್ ಬಡ್ಕೊಂತ ಇದ್ರಿ?
ಅಲ್ಲ ಅಲ್ಲ ಮೇಡಮ್ ಅವರೇ,
ಗೊತ್ತಾಯ್ತಾ?
ಅಲ್ಲ,
ಮಧ್ಯದಲ್ಲಿ
ನಂದು ಕಾಣ್ ನಾನು ನಿಮ್ ಲೇಬರ್ ಹಂಗ್
ಬಡ್ಕೊಳ್ಳೋದ್ ಯಾಕೆ ಹೇಳಿ, ಬಡ್ಕೊಳ್ಳೋದ್ ಯಾಕೆ ಹೇಳಿ?
ಕಾಂಟ್ಯಾಕ್ಟ್ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ನನ್ನ ಮಧ್ಯದಲ್ಲಿ ಯಾಕೆ ಎಳಿತೀರಾ ಅಂತ ಕೇಳ್ತೀರಾ.
ಬಂದಿಲ್ಲ, ನಾನ್ ಲೇಬರ್ ಹಂಗೆ ತಗೊಂಡಿಲ್ಲ. ನೀವು ನಾನು ಆ ಕೆಲಸ ಮಾಡ್ಕೊಟ್ಟಿಲ್ಲ ಅಂದ್ರೆ, ಅಲ್ಲ ಮೇಡಮ್ ಅವರೇ, ನಾನು ಆ ಕಾಂಟ್ಯಾಕ್ಟ್ ತಗೊಂಡ್ಮೇಲೆ ನಾನ್ ಕೆಲಸ ಮಾಡ್ಕೊಟ್ಟಿಲ್ಲ ಅಂದ್ರೆ ನೀವು ನನ್ ಬಿಡ್ತಿದ್ರಾ?
ದುಡ್ಡು ಯಾರು ಪೇ ಮಾಡಿರೋದು? ಈಗ ಇಬ್ಬರು ಸೇರ್ಕೊಂಡು ನೀವು ನನಗೆ ಲಾಸ್ ಮಾಡ್ಕೊಂಡು ಮೋಸ ಮಾಡಕ್ಕೆ ನಿಂತಿದ್ದೀರಾ ಅಲ್ವಾ?
ಅಯ್ಯಯ್ಯೋ ದೇವ್ರೆ, ಮೋಸ
ದೇವ್ರೆ,
ಮೂವತ್ತೇಳು ಸಾವಿರ ರೂಪಾಯಿ ಎರಡು ಯಾರು ಎರಡೇ ದಿನಕ್ಕೆ ಯಾವನಾದ್ರು ಕ ಇದು ಮಾಡ್ತಾನಾ?
ಮಾಡಿದ್ರೆ ದೇವ್ರೆ ನೋಡ್ಕೊಂತಾರೆ, ದೇವ್ರೆ ನೋಡ್ಕೊಂತಾರೆ. ನಿಮಗ್ ಮೋಸ ಮಾಡಿ ಬದುಕೋ ಅವಶ್ಯಕತೆನೇ ಇಲ್ಲ ಬಿಡಿ,
ಅವಶ್ಯಕತೆನೇ ಇಲ್ಲ ಮೇಡಮ್ ಅವರೇ.
ಈಗ ನನಗೆ ಅಮೌಂಟು ಸರಿಯಾಗಿ
ಹತ್ತು ಜನ
ಅವಶ್ಯಕತೆನೇ ಇಲ್ಲ.
ಲೆಕ್ಕ ಹಾಕಿ ಕೊಡ್ತೀರಾ ಇಲ್ವಾ ಫೈನಲಾಗಿ ಹೇಳ್ಬಿಡಿ,
ಸಾವಿರ ಅಲ್ಲ,
ಸರಿ, ಹತ್ತು ಜನಕ್ಕೆ ಹತ್ತು
ಗೊತ್ತಾಯ್ತಾ? ನಾನೇ ನಿಮ್ಮ ಹತ್ರ ಭಿಕ್ಷೆ
ಸಾವಿರಕ್ಕೆ ಇಷ್ಟ್
ಜನಕ್ಕೆ ಊಟಕ್ಕೆ ಹಾಕ್ತೀನಿ
ಬೇಡಕ್ಕೆ ಬಂದಿಲ್ಲ, ನಂದೇ ದುಡ್ಡು
ಮಾತಾಡ್ತಿದ್ದೀರ, ಕರೆಕ್ಟ್
ಡೈಲಿ ನಾನು ಹತ್ತು
ತಗೊಂಡು ನೀವು
ಬರ್ಬಿಟ್ಟಿಲ್ಲ ಮಾತಾಡೋದಲ್ಲ.
ಜನಕ್ಕೆ.
ನನಗೆ ಮೋಸ ಮಾಡ್ತಾ ಇದ್ದೀರಾ, ಗೊತ್ತಾಯ್ತಾ?
ಬನ್ನಿ ಕೇಳ್ಕೊ.
ನಂದೇ ದುಡ್ಡು ತಗೊಂಡಿರೋದು.
ನೀವು ಮಾಡ್ಕೊ ಮಾಡಿಸ್ಕೊಂತಾ ಇದೀರಾ ಬೇರೆಯವ್ರ ಹತ್ರ. ಇಲ್ಲ ಇಲ್ಲ, ನೀವು ಮಾಡಿಸ್ಕೊಂತಾ ಇದೀರಾ, ನಾವು ನಾವು ಮಾಡ್ತಾ ಇಲ್ಲ ನಿಮ್ಗೆ, ನೀವು ನನಗ್ ಮಾಡ್ತಾ ಇದೀರಾ. ನಾವು ಆರಾಮಾಗಿ ದುಡಿಮೆ ಮಾಡ್ಕೊಂಡಿದ್ವಿ ಎಲ್ಲ ಒಂದ್ ಕಡೆ, ನೀವು ಕರ್ಸಿರೋದು.
ಹೌದು ಕಣಪ್ಪ, ಐವತ್ತು ಸಾವಿರ ಈಸ್ಕೊಂಡಿದ್ದೀರಲ್ಲ, ಐವತ್ತು ಸಾವಿರ ಈಸ್ಕೊಂಡು ಮೂವತ್ತೇಳು ಸಾವಿರ ಎರಡೇ ದಿನಕ್ಕೆ ಲೆಕ್ಕ ಬರ್ದಿದ್ದೀರಲ್ಲ, ನಾನು ಮೋಸ ಮಾಡ್ತಾ ಇಲ್ಲ, ನೀವು ನನಗೆ ಮಾಡ್ತಾ ಇರೋದು.
ಅಯ್ಯೋ, ನೀವು ಕೊಟ್ಟಿದೀವಲ್ಲ, ಅದ್ ಹೆಂಗ್ರಿ ಐವತ್ತು ಇಪ್ಪತ್ತು ತಗೊಂಡೆ ಮೇಡಮ್, ಇಪ್ಪತ್ತು ತಗೊಂಡಿದಿರಲ್ಲ, ಐವತ್ತಂತ ಹೆಂಗ್ ಹೇಳ್ತಿದೀರಾ ನೀವು?
ಈಗ ನೀವು ಲಾಸ್ಟ್ ಮಾತು ಕೇಳ್ತಾ ಇದ್ದೀನಿ, ನಿಮಗೆ ಲೆಕ್ಕ ಬುಕ್ಕು ನನಗೆ ಬೇಕಾಗಿಲ್ಲ, ನನಗೆ ಲಾಸ್ಟ್ ಮಾತು ಕೇಳ್ತಾ ಇದ್ದೀನಿ, ಕರೆಕ್ಟಾಗಿ ಲೆಕ್ಕ ಹಾಕಿ ಕೊಡ್ತೀರಾ ಇಲ್ವಾ ಅದನ್ನ ಹೇಳಿ.
ಖರ್ಚಾಗಿಲ್ವಾ ಅಲ್ಲಿ? ಹಾ, ಓ ಯಾಕ್ ಬೇಕಾ? ಹಾ ಹೇಳಿ.
ಏನ್ ಅವಾಜ್ ಆಗ್ತಾ ಇದೀರಾ ಅಲ್ಲಿ?
ನಾನ್ ಕೊಡಲ್ಲ ಅಂತ ನಿಮ್ಗೆ ಆವಾಜ್ ಆಗ್ತಾ ಇದೀರಲ್ಲ ಮೇಡಮ್ ಅವರೇ.
ಅವಾಜ್ ಏನ್ ಆಗ್ತಾ ಇದೀರಾ? ಏನ್ ಅವಾಜ್ ಆಗ್ತಾ ಇದೀರಾ?
ಆವಾಜ್ ಹಾಕ್ಬೇಕು ನಾನು, ಯಾಕೆ ಅಂದರೆ ನನ್ನ ಪರಿಸ್ಥಿತಿ
ನಿಮ್ಮ ಹತ್ರ ಸಾಲ
ಅಲ್ಲ, ಏನಕ್ಕೆ ಆವಾಜ್
ಹಂಗಿದೆ, ಗೊತ್ತಾಯ್ತಾ?
ಇಸ್ಕೊಂಡಿಲ್ಲ, ನಿಮ್ಮ
ಆಗ್ತಿದ್ದೀರಾ? ಏನ್
ನೀವು ಕೈ ಕೈ ಕಾಲು
ಹತ್ರ ಸಾಲ
ಮಾಡಿದೀವಿ ನಾವೇ ನಿಮ್ಗೆ ನಿಮ್ಗೆ ಮೋಸ ಮಾಡಿದೀವ?
ಚೆನ್ನಾಗಿರೋರು ಹೆಂಗ್ ಬೇಕಾದ್ರೂ ಲೆಕ್ಕ ಹಾಕ್ತೀರಾ ನೀವು.
ಇಸ್ಕೊಂಡಿಲ್ಲ, ನಿಮ್ಮ ಹತ್ರ ಸಾಲ
ಬರ್ರಿ ಅಲ್ಲಿ ಜಯಣ್ಣರ ಹತ್ರ ಬರ್ರಿ, ಒಂದ್ ಕೆಲಸ ಮಾಡಿ, ಲಕ್ಕೇರೆ
ಬನ್ರಿ, ಸರಿ
ಇಸ್ಕೊಂಡಿಲ್ಲ.
ಬನ್ನಿ, ಜಯಣ್ಣರ ಹತ್ರ ಬನ್ನಿ, ಹೇಳ್ತೀನಿ.
ಸರಿ ಬನ್ರಿ ಬನ್ರಿ, ಅವ್ರ ಕೈಲಿ ಫೋನ್ ಮಾಡಿಸ್ತೀನಿ ಬನ್ರಿ.
ಬನ್ನಿ ಬನ್ನಿ, ನಿಮ್ಗೆ ನೀವು ಬನ್ನಿ, ನೀವು ಯಾ ಬಹಳ ಮಾತಾಡ್ತಾ ಇದೀರಲ್ಲ, ಬನ್ನಿ ಅಲ್ಲಿಗೆ.
ಅಯ್ಯೋ ದೇವ್ರೆ,
ನಾನು ಭಾಳ ಮಾತಾಡ್ತಿಲ್ಲ, ನನ್ನ ಕಷ್ಟದಲ್ಲಿ ನನಗೆ ಯಾರೇನು ಒಂದು ರೂಪಾಯಿ ಕೊಡ್ತಾ ಇಲ್ಲ, ನಂದೇ ದುಡ್ಡು ಕಿತ್ಕೊಂಡು ನನಗೆ ಮೋಸ
ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ ಬನ್ನಿ.
ಅಲ್ಲ ಅಲ್ಲ,
ಮಾಡ್ತೀರಾ?
ನಾವ್ ಅವ್ರ ಅವ್ರ ಏನ್ ಹೇಳ್ತಾರೆ ಅವ್ರ ಏನ್ ಹೇಳ್ತಾರೆ ನಾನು ಅದು ಕೇಳ್ತೀನಿ ಮೇಡಮ್ ಅವರೇ, ಬನ್ನಿ.
ಅಲ್ಲ, ನಿಮ್ಮ ಹತ್ರ ಏನಾದ್ರು ಇಸ್ಕೊಂಡಿದ್ರೆ ಓಕೆ, ಕೆಲ್ಸ ಮಾಡ್ತಿರೋದಕ್ಕೇನೆ ಅದ್ ಮಾಡ್ತಾರೆ ಕೇಳ್ತಾ ಇರೋದಲ್ಲಿ.
ನೀವು ಕೇಳೋದು ಬೇಡ ಹೇಳೋದು ಬೇಡ, ಬನ್ನಿ. ಮಧ್ಯದಲ್ಲಿ ಅಲ್ಲೊಂದು ಇಲ್ಲೊಂದು ಇದನ್ನ ಆಡೋದಲ್ಲ ನೀವು ಮಧ್ಯದಲ್ಲಿ.